ನಿಮ್ ಏಜ್ ಎಷ್ಟು?
ಹೇಳಿ ನೋಡೋಣ.
ನಮ್ಮಲ್ಲಿ ಏನಂತಂದ್ರೆ ಆದಷ್ಟು ಕೆಳಗಿಳಿಯಕ್ಕೆ ನೋಡ್ತಾರೆ. ಎಲ್ರು ಒಂದಿನ ಸಾಯೋದೇ ಅಲ್ವಾ, ಎಲ್ಲಾರು ತಿನ್ಬಿಟ್ ಸಾಯೋಣ ಅಂತ.
ಹಾ.
ಅಯ್ಯ ವರ್ಕೌಟ್ ಮಾಡ್ತಿಲ್ವಂತ ತಿನ್ ತಿನ್ನೋದೇನ್ ಮಗ, ಬಾ ತಿನ್ನೋಣ ಅಂತ. ಪ್ರೋಟೀನ್ ಕುಡಿದ್ರೆ ಬಾಡಿ ಬರೋ ಹಾಗಿದ್ರೆ ಅಂಬಾನಿ ಮಗ ಕೂಡ ಸಿಕ್ಸ್ ಪ್ಯಾಕ್ಸ್ ಮಾಡ್ತಿದ್ರು. ನಾನು ಅದನ್ನ ಬಿಕಿನಿ ಹಾಕೊಂಡೆ ತಿಂದು ಎಲ್ಲ ಪ್ರಮೋಟ್ ಮಾಡಿದ್ರೆ ಆಬ್ವಿಯಸ್ಲಿ ನನಗೂ ಒನ್ ಮಿಲಿಯನ್ ಫಾಲೋವರ್ಸ್ ಹಿಂಗ್ ಅನ್ನೋ ಅಷ್ಟ್ರಲ್ಲಿ ಆಗುತ್ತೆ.
ಹಾಯ್, ಹಲೋ, ನಮಸ್ತೆ, ನಮಸ್ಕಾರ ನೆಂಟ್ರೆ, ನಾನು ನಿಮ್ಮ ರಾಘವೇಂದ್ರ. ರಾಘುಸ್ ಕಿಚನ್ಗೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಗೆ ಅಂದ್ರೆ ಎಷ್ಟು ವರ್ಷದಿಂದ ಲೈಕ್ ನೀವು bodybuilding ಮಾಡ್ಬೇಕು ಅಥವಾ ಟೂ ತೌಸಂಡ್ ಸಿಕ್ಸ್ಟೀನ್ ಇಂದ ಇಂಟ್ರೆಸ್ಟ್ ಆಗುತ್ತೆ?
ಟೂ ತೌಸಂಡ್ ಸಿಕ್ಸ್ಟೀನ್ ಇಂದ. ಹ್ಮ್ bodybuilding ಮೇಲೆ ಇಂಟ್ರೆಸ್ಟ್ ಇರಲಿಲ್ಲ.
ಹಾ.
ರೆಗ್ಯುಲರ್ ವೆಯ್ಟ್ ಲಾಸ್ಗೆ ಅಂತ ಜಿಮ್ಗೆ ಸೇರಿದ್ದು.
ಹ್ಮ್.
ಬಟ್ ಆಕ್ಸಿಡೆಂಟಲಿ ನಾನು ಒಂದು bodybuilding competition ನ ಆಡಿಯನ್ಸ್ ತರ ನೋಡೋಕ್ ಹೋದೆ.
ಹ್ಮ್.
But then I got interest, ಯಾಕೆ ನಾವು ಮಾಡಬಾರ್ದು ಅಂತ.
ಅಲ್ಲಿ ಇನ್ಸ್ಪಿರೇಷನ್ ಆದ್ರೆ ನೀವು?
ಅಲ್ಲಿ ಇನ್ಸ್ಪೈರ್ ಆಗಿದ್ದು ಅಂತಂದ್ರೆ ಅಲ್ಲಿ ಯಾರು ಕನ್ನಡದವ್ರು ಇರಲಿಲ್ಲ.
ಓಕೆ.
ಸೊ ಅಲ್ಲಿ ಬೇರೆ ಬೇರೆ ಸ್ಟೇಟ್ಸ್ ಇಂದ ಬಂದಿದ್ರು, ಲೈಕ್ ಪುಣೆ, ಡೆಲ್ಲಿಯಿಂದ. Because ಅವ ಮೆಡಲ್ಸ್ ಈಸಿಯಾಗಿ ಹೊಡಿಬೋದು ಅಂತ. Because ಇಲ್ಲಿ ಎಲ್ಲರೂ ಆರ್ಥೋಡಾಕ್ಸ್ ಇರೋದ್ರಿಂದ ಆಬ್ವಿಯಸ್ಲಿ ಬಿಕಿನಿ ವೇರ್ ಮಾಡುವಂಥವ್ರು ಯಾರು ಇರಲಿಲ್ಲ.
ಹ್ಮ್ ಹ್ಮ್. ಹ್ಮ್.
ಸೊ I thought ಹೇಗಿದ್ರು ನಾನು ವರ್ಕೌಟ್ ಮಾಡ್ತಾ ಇದ್ದೀನಿ, ಅದಕ್ಕೆ ಅಂತ ಒಂದಿಷ್ಟು ಟೈಮ್ ಎತ್ತಿಡ್ತಿದ್ದೀನಿ, ಇನ್ನೊಂಚೂರು ಎಕ್ಸ್ಟ್ರಾ ಎಫರ್ಟ್ಸ್ ಹಾಕಿದ್ರೆ even I can be on stage ಅಂತ.
ಹ್ಮ್ ಹ್ಮ್.
ಓನ್ಲಿ ಒನ್ ಥಿಂಗ್ ನನ್ನ ಮೈಂಡಲ್ಲಿ ಇದ್ದಿದೆ ಅಂದ್ರೆ ಬಿಕಿನಿ ಹೇಗೆ ತಗೋತಾರೆ ಜನ ನಾವು ಹಾಕಿದಾಗ ಅಂತ. So I am the one bikini athlete from Bangalore to perform in bikini body building.
Okay, very good.
And ಎಷ್ಟೊಂದು ಜನ ಏನ್ ಅನ್ಕೋತಾರೆ, bodybuilding ಅಲ್ವಾ, ಎಲ್ಲಿ ನಿಮ್ಗೆ ಸಿಕ್ಸ್ ಪ್ಯಾಕ್ಸ್ ಇಲ್ಲ ಅಥವಾ ಅದಿಲ್ಲ, ಮಸಲ್ಸ್ ಜಾಸ್ತಿ ಇಲ್ಲ, ಅದು ಇದು ಅಂತಾರೆ. ವಿಮೆನ್ bodybuilding ಅಲ್ಲಿ ಎಷ್ಟೊಂದು ಕೆಟಗರೀಸ್ ಬರುತ್ತೆ. ಫಿಸಿಕ್ ಅಂತ ಬರುತ್ತೆ, ಫಿಗರ್ ಅಂತ ಬರುತ್ತೆ, ಬಿಕಿನಿ ಅಂತ ಬರುತ್ತೆ. ಇವಾಗ ಇನ್ನ ಒಂದ್ ಎರಡು ಕೆಟಗರೀಸ್ ಒಲಿಂಪಿಯಾದಲ್ಲಿ ಆಡ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಏನಂತಂದ್ರೆ ವೆಲ್ನೆಸ್ ಮತ್ತೆ ಫಿಟ್ನೆಸ್. ಬೈ ಚಾನ್ಸ್ ಇವಾಗ ನಿಮ್ಗೆ ಬಿಕಿನಿ ಹಾಕೋಕೆ ಇಂಟ್ರೆಸ್ಟ್ ಇಲ್ಲ ಅಥವಾ ಆ ಕಾಂಪಿಟೇಟಿವ್ ಲೆವೆಲ್ಗೆ ನೀವು ನಮ್ಗೆ ರೆಡಿ ಆಗಕ್ಕೆ ಇಷ್ಟ ಇಲ್ಲ ಅಂತಂದ್ರೆ ಜನರಲ್ ಫಿಟ್ನೆಸ್ ನಿಮ್ಗೆ ಏನ್ ಬರುತ್ತೋ ಅದನ್ನ ಒನ್ ಮಿನಿಟ್ ಅಲ್ಲಿ ಪರ್ಫಾರ್ಮ್ ಮಾಡ್ಬೋದು.
ಹ್ಮ್. ಓಕೆ
ಆ ಒಂದು ಕೆಟಗರಿ ವೆಲ್ನೆಸ್ ಮತ್ತೆ ಫಿಟ್ನೆಸ್ ಕೆಳಗಡೆ ಬರುತ್ತೆ. ಅದಕ್ಕೆ ಬಿಕಿನಿ ಹಾಕೋ ಅವಶ್ಯಕತೆ ಇಲ್ಲ, ಶಾರ್ಟ್ಸ್ ಮತ್ತೆ ಸ್ಪೋರ್ಟ್ಸ್ ಬ್ರಾ ಹಾಕ್ಬೋದು. ಸೊ ಈಗ ಆ ಎರಡು ಕೆಟಗರಿನೂ ಆಡ್ ಆಗಿದೆ.
ಓಕೆ.
ಸೊ ಯಾರಾದ್ರೂ ಕೂಡ ಅದರಲ್ಲೂ ಕೂಡ ಪರ್ಫಾರ್ಮ್ ಮಾಡ್ಬೋದು. ಅಂದ್ರೆ ಬಿಕಿನಿ ಹಾಕುವಷ್ಟು ಬೋಲ್ಡ್ನೆಸ್ ಇಲ್ಲ ಅಂತಂದ್ರೆ ಈ ಒಂದು ಕೆಟಗರಿಲಿ ಪರ್ಫಾರ್ಮ್ ಮಾಡ್ಬೋದು.
ಇವಾಗ ನೀವು ಸ್ಟಾರ್ಟಿಂಗ್ ಹೀಗೆ ಅನ್ಕೊಂಡಾಗ ನಿಮ್ಗೆ ಒಂದು ಅನಿಸ್ತಾ ಇತ್ತು, ಲೈಕ್ ಜನ ಹೇಗೆ ತಗೊಳ್ತಾರೆ, ನನ್ನನ್ನು ರಿಸೀವ್ ಮಾಡ್ಕೊಳ್ತಾರೆ ಅಂತ ಅನಿಸ್ತಾ ಇತ್ತು.
ಹ್ಮ್ ಹೌದು. ಹ್ಮ್
ಅದರಿಂದ ನಿಮ್ಗೆ ಪಾಸಿಟಿವ್ ಫೀಡ್ಬ್ಯಾಕ್ ಗಳಂತೂ ಹಂಡ್ರೆಡ್ ಪರ್ಸೆಂಟ್ ಬಂದಿರತ್ತೆ, ನೆಗೆಟಿವ್ ಫೀಡ್ಬ್ಯಾಕ್ ಗಳನ್ನು ಬಂದಿರತ್ತೆ.
ತುಂಬಾ ತುಂಬಾ ನೆಗೆಟಿವ್ ಜಾಸ್ತಿ ಬಂತು ನನಗೆ.
ಅದನ್ನ ನೀವು ಹೇಗ್ ತಗೊಂಡ್ರಿ actually?
First of all first stage ಹತ್ತೋಕಿನ್ನ ಮುಂಚೆ ನಂಗೂ ಮೀಟರ್ ಆಫ್ ಆಗಿತ್ತು. Because ಮನೇಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ ಬಿಕಿನಿ ಹಾಕೊಂಡು, ಮತ್ತೆ five five and half inches heels ಅಂತ ಕಂಪಲ್ಸರಿ ಇರುತ್ತೆ, ಅದು ರೂಲ್ಸ್ ಇರುತ್ತೆ.
ಹ್ಮ್ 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 ಹ್ಮ್
ಅಂಡ್ ಇಂಥದ್ದೇ ಬಿಕಿನಿ ಹಾಕ್ಬೇಕು ಅಂತಾನೂ ಇರುತ್ತೆ.
ಹ್ಮ್
ನಾನ್ ಫಸ್ಟ್ ಬಿಕಿನಿ ಪರ್ಚೇಸ್ ಮಾಡಿದಾಗ ಟೂ ತೌಸಂಡ್ ಸೆವೆಂಟೀನಲ್ಲಿ ಮೂವತ್ತೈದು ಸಾವಿರ ರೂಪಾಯಿ ಇತ್ತು.
ಹ್ಮ್.
ಅವಾಗ ನಾನು ಆಕ್ಚುಲಿ ಅನ್ಕೊಂಡಿದ್ದೆ, ಇಷ್ಟು ಚಿಕ್ಕ ಪೀಸ್ಗೆ ಯಾಕಪ್ಪ ಅಷ್ಟು ದೊಡ್ಡ ಇದು ಅಂತ. ಯಾಕಂದ್ರೆ ನಾವು ರೇಷ್ಮೆ ಸೀರೆನ usually thirty five thousand forty thousand ಕೊಟ್ಕೊಂಡು ತಗೊಂತೀವಿ. ಬಟ್ ಅದರಲ್ಲೂ ಕೂಡ ಮೂವತ್ತೈದು ಸಾವಿರ ರೂಪಾಯಿಂದ ಮೂರು ಲಕ್ಷದವರೆಗೂ ಇದೆ bikini. It depends upon the design and the work. But ಈ ತರದ್ದೇ ಬಿಕಿನಿ ಹಾಕ್ಬೇಕಂತ ರೂಲ್ಸ್ ಇರುತ್ತೆ.
ಓಕೆ. ಹ್ಮ್ ಹ್ಮ್ ಹ್ಮ್.
ಅಂಡ್ ನಾನೇನಕ್ಕೆ ಬಿಕಿನಿ bodybuilding ಸೆಲೆಕ್ಟ್ ಮಾಡಿದೆ ಅಂದ್ರೆ ಫಸ್ಟ್ ಟೂ ಕೆಟಗರೀಸ್ ಬರುತ್ತೆ, ಫಿಸಿಕ್ ಮತ್ತೆ ಫಿಗರ್ ಅಂತ. ಅದಕ್ಕೆ ನೀವು ಆಲ್ಮೋಸ್ಟ್ ಗಂಡಸ್ರ ತರಾನೇ ಮಸಲ್ ಮಾಡ್ಬೇಕು ಆ ಕೆಟಗರಿಗೆ.
ಹ್ಮ್ ಹ್ಮ್ ಹ್ಮ್
ಅಂಡ್ ಆ ಕೆಟಗರಿ ಯಾರ್ಯಾರು ಮಾಡ್ತಿದಾರೆ ಅವ್ರಿಗೆಲ್ಲ ಹ್ಯಾಟ್ಸ್ ಆಫ್, because ಅವ್ರ ಲೈಫ್ನೇ ಅವ್ರು ಸ್ಯಾಕ್ರಿಫೈಸ್ ಮಾಡ್ದಂಗೆ. Why? Because ಅವರು ಟೆಸ್ಟೋಸ್ಟೆರೋನ್ ಹಾರ್ಮೋನ್ಸ್ ನ ಇಂಜೆಕ್ಟ್ ಮಾಡ್ಕೊಂಡು ಆ ಕೆಟಗರಿನ ಮಾಡ್ಬೇಕಾಗುತ್ತೆ.
ಓಕೆ
ಅದನ್ನ ನಾನು ಪ್ರಮೋಟ್ ಮಾಡಕ್ ಇಷ್ಟ ಇಲ್ಲ, ಬಟ್ ಥಿಂಗ್ is ಯಾರು ಅದನ್ನ ಮಾಡ್ತಿದಾರಲ್ವಾ, ಅದು ಸ್ಯಾಕ್ರಿಫೈಸ್ ತರ, ಹ್ಯಾಟ್ಸ್ ಆಫ್. Because ಅವರ ಒಂದು ವಾಯ್ಸ್ ಚೇಂಜ್ ಆಗುತ್ತೆ ಅಂಡ್ ಫೇಶಿಯಲ್ ಹೇರ್ ಸ್ಟಾ ಇದಾಗ ಶುರುವಾಗುತ್ತೆ ಅಂಡ್ ಎಷ್ಟೊಂದು ಜನಕ್ಕೆ ಪೀರಿಯಡ್ಸ್ ಸ್ಟಾಪ್ ಆಗುತ್ತೆ.
ಸ್ಟಾರ್ಟ್ ಆಗತ್ತೆ. Okay
totally ನಮ್ಮ ಹಾರ್ಮೋನ್ನೇ ನಾವು ಬೇರೆ ಹಾರ್ಮೋನ್ ನಾವು ಇಂಜೆಕ್ಟ್ ಮಾಡ್ಕೊಂಡಾಗ ನಮ್ಮ ಹಾರ್ಮೋನ್ ಎಲ್ಲ ಉಲ್ಟಾ ಹೊಡಿಯೋಕೆ ಸ್ಟಾರ್ಟ್ ಆಗುತ್ತೆ.
ಓಕೆ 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 ಅಂದ್ರೆ ಹೆಣ್ತನಕ್ಕೆ ಅದು ಎಫೆಕ್ಟ್ ಆಗತ್ತೆ.
ಹಾ, ಕಂಪ್ಲೀಟ್ ಆಗಿ ಹೋಗುತ್ತೆ.
ಎಸ್,
ಎಕ್ಸಾಕ್ಟ್ಲಿ. ನೀವು ಎಷ್ಟೊಂದ್ ಜನ ನೀವು ಅದಕ್ಕೆ ಎಷ್ಟೊಂದ್ ಜನ ಬಾಡಿ ಬಿಲ್ಡರ್ಸ್ ಲೈವ್ ಬಂದಾಗ ಎಲ್ಲ ಅವ್ರ ವಾಯ್ಸ್ ಬಗ್ಗೆ ಕಮೆಂಟ್ ಮಾಡ್ತಿರ್ತಾರೆ.
ಹೌದು ಹೌದು ಹೌದು
ಬಟ್ ನಾನೇನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಇಟ್ಸ್ ಇದು ಅವ್ರ ಡಿಸಿಷನ್. ಅವ್ರ ಆ ಕೆಟಗರಿ ಮಾಡ್ತಿದಾರೆ ಅಂದ್ರೆ ಜಾಸ್ತಿ ಗಟ್ಸ್ ಬೇಕು. Because ಅವರ ಒಂದು ಹಾರ್ಮೋನ್ ವಿರುದ್ಧ ಅವ್ರು ಇನ್ನೊಂದು ಹಾರ್ಮೋನ್ ಹಾಕೊಂಡು ಆ ಮಸಲ್ ನ ಬಿಲ್ಡ್ ಮಾಡಿ ಆ ಕೆಟಗರಿ ಮಾಡ್ತಿದಾರೆ ಅಂದ್ರೆ it's it's a great thing. But ನಾನ್ ಯಾಕೆ ಬಿಕಿನಿ bodybuilding ಸೆಲೆಕ್ಟ್ ಮಾಡ್ಕೊಂಡೆ ಅಂತಂದ್ರೆ, ಆ ಕೆಟಗರಿಗೆ ನಾವ್ ಯಾವ್ದೇ ರೀತಿಯ ಒಂದು ಸ್ಟೆರಾಯ್ಡ್ಸ್ ಯೂಸ್ ಮಾಡೋ ಅವಶ್ಯಕತೆ ಇಲ್ಲ.
ಹ್ಮ್
ಆ ಕೆಟಗರಿ ಕ್ರೈಟೀರಿಯಾ ಏನು ಅಂತಂದ್ರೆ, ಆರ್ ಗ್ಲಾಸ್ ಶೇಪ್ ಇರಬೇಕು. ಈ ಫಿಲ್ಮ್ ಫೇರ್ ಅವಾರ್ಡ್ಸ್ ಎಲ್ಲ ಬರುತ್ತೆ ಗೊತ್ತಾ, ಗೊಂಬೆ, ಆ ತರ ಶೇಪ್ ಆಗ್ಬೇಕು ಅಂಡ್ ಟೋನ್ಡ್ ಮಸಲ್ ಇರಬೇಕು, ಕಡಿಮೆ ಫ್ಯಾಟ್ ಇರ್ಬೇಕು ಬಾಡಿಲಿ.
ಹ್ಮ್ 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 ಹ್ಮ್
ಸೊ ಈ ಕೆಟಗರಿ ಯಾಕೆ ಸೇಫ್ ಅಂತಂದ್ರೆ, ಬೀಯಿಂಗ್ ಅನ್ ಆರ್ಟಿಸ್ಟ್ ನನ್ಗೆ ಯಾವ್ದಾದ್ರು ಇವಾಗ ಸಡನ್ ಆಗಿ ಯಾವ್ದಾದ್ರು ಒಂದು ಆಪರ್ಚುನಿಟಿ ಬಂತು ಅಂತಂದ್ರೆ, at the end of the day ನಾನು ಹುಡುಗಿ ತರಾನೇ ಕಾಣಿಸ್ಬೇಕು ಅಲ್ವಾ?
ಹ್ಮ್ ಹ್ಮ್
ಸೊ ಹಾಗಾಗಿ this is the safest category ಅಂತ ನಾನು ಬಿಕಿನಿ bodybuilding ನ ಸೆಲೆಕ್ಟ್ ಮಾಡ್ಕೊಂಡಿದ್ದು. ಸೊ ಬಿಕಿನಿಲಿ ನೀವು ಅನ್ಕೊಳ್ಳೋ ತರ ಸಿಕ್ಸ್ ಪ್ಯಾಕ್ಸ್ ಆಗಲಿ ಅಥವಾ ದೊಡ್ಡ ದೊಡ್ಡ ಮಸಲ್ ಆಗಲಿ ಇರಲ್ಲ. Why? Because ಆ ಕೆಟಗರಿ ಕ್ರೈಟೀರಿಯಾ ಅದಲ್ಲ. ಲೆಸ್ ಬಾಡಿ ಫ್ಯಾಟ್ ಪರ್ಸೆಂಟೇಜ್ ಇರುತ್ತೆ, ಹಾಗೆ ಮಸಲ್ ಟೋನ್ಡ್ ಆಗಿರುತ್ತೆ ಅಂಡ್ ಆರ್ ಗ್ಲಾಸ್ ಶೇಪ್. ಇದು bikini body building criteria.
Very nice. ಅಂದ್ರೆ ನೋಡಿ, ನಮ್ಮಲ್ಲಿ ಜನ ಅವರು ತುಂಬಾ ರಿಸೀವಿಂಗ್ ಅದು ಇನ್ನೂ ಕಮ್ಮಿ ಆಗಿಲ್ಲ.
ಹೌದು.
ನಮ್ಮಲ್ಲಿ ಜನ ಅಷ್ಟು ಈಸಿಯಾಗಿ ಯಾವ್ದನ್ನು ರಿಸೀವ್
ಅಂಡ್ ಫಸ್ಟ್ ಟೈಮ್ ಸ್ಟೇಜ್ಗೆ ಹೋದಾಗ ನಂಗೆ ಮೀಟರ್ ಆಫ್ ಆಗಿತ್ತು. ಯಾಕಂದ್ರೆ ಎಲ್ಲರೂ ವಿಡಿಯೋಸ್ ತೆಗಿತಿರ್ತಾರೆ, ಎಲ್ಲ ಕಡೆ ಹರಿದಾಡುತ್ತೆ, ನಾನು ಯಾರಿಗೂ ಅವಾಯ್ಡ್ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಅದಾದ್ಮೇಲೆ ಆ ಒಂದು ಪೋಸ್ಟ್ ನ ಹಾಕಿದ್ಮೇಲೆ ಒಂದಷ್ಟು ಟ್ರಾಲ್ಸ್ ಕೂಡ ಆಯ್ತು ಕೊರೋನಾ ಟೈಮಲ್ಲಿ.
ಹ್ಮ್ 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 ಹ್ಮ್
ಜಾಸ್ತಿ ನನ್ಗೆ ತಲೆ ತಿಂದಿದ್ದಾರೆ ಟ್ರಾಲ್ಸ್ ಮಾಡಿ. ಏನಾದ್ರೂ ಒಂದು ಅಚೀವ್ ಮಾಡಿದಾಗ ಅದನ್ನ ಆಕ್ಚುಲಿ ಪ್ರಮೋಟ್ ಮಾಡ್ಬೇಕು ಅಥವಾ ಎಂಕರೇಜ್ ಮಾಡ್ಬೇಕು.
ನೀವು ಹೆಂಗೆ ಓವರ್ಕಮ್ ಆದ್ರಿ ಅದರಿಂದ? ಲೈಕ್ ಹ್ಮ್ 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 ಹ್ಮ್
ತುಂಬಾ ಸ್ಟ್ರಾಂಗ್ ಆಗಿದ್ದೀನಿ ಇವಾಗ ನಾನು. ಆಕ್ಚುಲಿ ತುಂಬಾ ಓವರ್ಕಮ್ ಆಗಿದ್ದೀನಿ. ಫಸ್ಟ್ ಫಸ್ಟ್ ನನಗೂ ತಲೆ ಕೆಡ್ತಿತ್ತು, ಯಾಕಂದ್ರೆ ದಿನ ಬೆಳಗಾದ್ರೆ ಒಂದಷ್ಟು ಫಿಲ್ತಿ ಲ್ಯಾಂಗ್ವೇಜ್ ನ ಯೂಸ್ ಮಾಡಿ ಮೆನ್ಷನ್ನು, ನಮ್ಮ ಒಂದು ವರ್ಕೌಟ್ ವಿಡಿಯೋಸ್ ನ ತೆಗೆದು ಕೆಟ್ಟದಾಗಿ ಏನೋ ಒಂದು ಲ್ಯಾಂಗ್ವೇಜ್ ನ ಆಡ್ ಮಾಡಿ ಅದನ್ನ ಎಡಿಟ್ ಮಾಡಿ ತುಂಬಾ ಹಿಂಸೆ ಆಗ್ತಿತ್ತು ನಂಗೆ, ತುಂಬಾ ಹಿಂಸೆ ಆಗ್ತಿತ್ತು.
ಹೌದು ಹೌದು ಹೌದು
ಬಟ್ ಒನ್ಸ್ ಅದ್ರ ಅವ್ರ ಬ್ಯಾಕ್ ನಾನು ಹೊಡೆದೆ ನೋಡಿ, ಏನಾದ್ರೂ ಮಾಡ್ಕೊಳ್ಳಿ, ನನಗೆ ಏನು ಪ್ರಾಬ್ಲಮ್ ಇಲ್ಲ ಅಂತ.
ಎಸ್ ಎಸ್
So they kept quiet. But ನನ್ಗೆ ಏನ್ ಬೇಜಾರ್ ಅಂತಂದ್ರೆ, ಇವಾಗ ನೀವು ನಾರ್ತ್ ಇಂಡಿಯಾದಲ್ಲೇ ಆಗ್ಲಿ ಬೇರೆ ಕಡೆ ಆಗ್ಲಿ ಯಾವ್ದಾದ್ರು ಒಂದು ಹುಡುಗಿ ಔಟ್ ಆಫ್ the box ಬಂದು ಏನಾದ್ರು ಅಚೀವ್ ಮಾಡಿದಾಗ ಅವ್ರನ್ನ ಬೇರೆ ಬೇರೆ ಸ್ಕೂಲ್ಗಳಲ್ಲಿ ಗೆಸ್ಟ್ ಆಗಿ ಕರೀತಾರೆ, ಸನ್ಮಾನ ಮಾಡ್ತಾರೆ ಅಂಡ್ ಅವ್ರನ್ನ ಟ್ರಾಲ್ ಪೇಜಸ್ಗಳಲ್ಲಿ ಎಂಕರೇಜ್ ಮಾಡ್ತಾರೆ.
Very nice.
ಬಟ್ ನಮ್ಮಲ್ಲಿ ಏನಂತಂದ್ರೆ ಆದಷ್ಟು ಕೆಳಗಿಳಿಯಕ್ಕೆ ನೋಡ್ತಾರೆ.
ಎಂಕರೇಜ್ ಮಾಡ್ತಾರೆ.
That I felt bad.
S S S
ಯಾಕಂತಂದ್ರೆ ಯಾರೂ ಹೋಗದೆ ಇರೋ ದಾರಿಲಿ ಯಾವ್ದೋ ಒಂದು ಹುಡುಗಿ ಹೋಗಿ ಏನೋ ಮಾಡಿದ್ದಾರೆ ಅಂತಂದ್ರೆ ಅದನ್ನ ಅಪ್ರಿಶಿಯೇಟ್ ಮಾಡ್ಬೇಕು. ಅಂಡ್ ಎಷ್ಟೊಂದ್ ಜನ ನೀವು ನನಗೆ ಆ ಬಿಕಿನಿ ಬಗ್ಗೆನೇ ಕಮೆಂಟ್ ಮಾಡ್ತೀರಾ. ನೀವು ನನ್ನ ಪ್ರೊಫೈಲ್ನ ಅಬ್ಸರ್ವ್ ಮಾಡಿದ್ರೆ ನಾನು ಬಿಕಿನಿ ಅಥ್ಲೀಟ್ ಆಗಿದ್ರು ಕೂಡ ನಾನು ಕಾಂಪಿಟೇಷನ್ ಮಾತ್ರ ಬಿಕಿನಿ ಹಾಕಿದ್ದೀನಿ. ಎಲ್ಲೂ ವ್ಯೂಸ್ಗೋಸ್ಕರ ಆಗ್ಲಿ, ಫಾಲೋವರ್ಸ್ನ ಗಿಟ್ಟಿಸ್ಕೋಸ್ಕೊಳ್ಳೋಕ್ಕೋಸ್ಕರ ಆಗ್ಲಿ ನಮ್ ಹಾಕಿಲ್ಲ. ಎಲ್ಲಾ ರೀಲ್ಸ್ನು ಬಿಕಿನಿ ಹಾಕೊಂಡ್ ಮಾಡಿದ್ರೆ, ಅಥವಾ ಈಗ for example peanut butter promotion ಬಂತು ಅನ್ಕೊಳ್ಳಿ, ನಾನು ಅದನ್ನ ಬಿಕಿನಿ ಹಾಕೊಂಡೆ ತಿಂದು ಎಲ್ಲ ಪ್ರಮೋಟ್ ಮಾಡಿದ್ರೆ ಆಬ್ವಿಯಸ್ಲಿ ನನಗೂ ಒನ್ ಮಿಲಿಯನ್ ಫಾಲೋವರ್ಸ್ ಹಿಂಗ್ ಅನ್ನೋ ಅಷ್ಟ್ರಲ್ಲಿ ಆಗುತ್ತೆ. ಸೊ ಯಾವ್ದಕ್ಕೆ ಅವರು ಆ ರೀತಿ ಬಟ್ಟೆ ಹಾಕಿದ್ದಾರೆ ಅಂಡ್ ಅವರ ವ್ಯಕ್ತಿತ್ವ ಏನು, ಅವರ ಉದ್ದೇಶ ಏನು, ಇದನ್ನೆಲ್ಲ ತಿಳ್ಕೊಂಡ್ಬಿಟ್ಟು ನೀವು ಒಂದ್ ವ್ಯಕ್ತಿನ ಜಡ್ಜ್ ಮಾಡ್ಬೇಕಾಗತ್ತೆ.
ಅಳಿಬೇಕು. ಅಂಡ್ ಇದು ಇವ್ರು ಇವ್ರ ಮಾತು ಎಷ್ಟು ಸತ್ಯ ಇದೆ ಅಂತ ಹೇಳಿದ್ರೆ, ಅದು ನನಗೇನಕ್ಕೆ ಪರ್ಸನಲಿ ಕನೆಕ್ಟ್ ಆಗ್ತಾ ಇದೆ ಅಂತ ಹೇಳಿದ್ರೆ, ನಾನು ಅವರ ಒಂದು ಅನುಭವಿಸಿದ್ದೀನಿ. Because ನಾನು ಇವಾಗ ಹೆಣ್ಣು ಪಾತ್ರ ಹಾಕಿದಾಗ ಸೇಮ್ ಥಿಂಗ್ ನನಗೂನು ಜನ ಅದನ್ನ ಎಂಕರೇಜ್ ಎಷ್ಟ್ ಇವಾಗ ಜನ ತುಂಬಾ ಎಂಕರೇಜ್ ನನಗೆ ಇದೆ, ಬಟ್ ತುಂಬಾ ಜನ ಸಪೋರ್ಟ್ ಮಾಡ್ತಿದ್ದಾರೆ.
ಹೌದು. ಹೌದು. ಹೌದು.
ಬಟ್ ಅದ್ರಲ್ಲಿ ಒಂದಿಷ್ಟು ಜನ ಅದ್ರಲ್ಲಿ ನೆಗೆಟಿವ್ ನ ಹುಡುಕ್ತಾ ಹೋಗ್ತಾರೆ. ಸ್ಟಾಪ್ ಡೂಯಿಂಗ್ that ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಎಲ್ಲರಲ್ಲೂ ಒಳ್ಳೆತನ, ಒಂಚೂರು ಕೆಟ್ಟ ಬುದ್ಧಿ ಪ್ರತಿಯೊಬ್ಬರಲ್ಲೂ ಇರೋದು ಕಾಮನ್.
ಹೌದು. ಅಂಡ್ ಅಂಡ್ ಇನ್ನೊಂದೇನಂತಂದ್ರೆ ಬಟ್ಟೆ ಬಗ್ಗೆ ಜಾಸ್ತಿ ಮಾತಾಡ್ತಾರೆ. ಸೊ ಅದು ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್
ಬಟ್ಟೆ ಇಂಡಿವಿಜುವಲ್ ಚಾಯ್ಸ್. ಇವಾಗ ನಿದ್ದೆ, ಊಟ, ಬಟ್ಟೆ, ಇದು ಮೂರು ಅವ್ರವ್ರ ಚಾಯ್ಸ್. ಇವಾಗ ನಿಮ್ಗೆ ನೀವ್ ಇಷ್ಟೇ ನಿದ್ದೆ ಮಾಡು, ಬೇಗ ಎದ್ದೇಳ್ಬಿಡು ಅಂತಂದ್ರೆ ನಾನು ಅದನ್ನ ಕಂಟ್ರೋಲ್ ಮಾಡಕ್ಕಾಗಲ್ಲ.
ಆಗಲ್ಲ,
ನಿನಗೆ ಇಷ್ಟೇ ಊಟ ಮಾಡು, ಇಷ್ಟು ಊಟ ಮಾಡ್ಬೇಡ ಅಂತಂದ್ರೆ ನಿಮ್ಗೆ ಎಷ್ಟು ಬೇಕಷ್ಟು ಊಟ ಮಾಡ್ತೀರಾ, ಏನ್ ಬೇಕು ಅದನ್ನ ಊಟ ಮಾಡ್ತೀರಾ, ಅಂಡ್ ಎಷ್ಟು ಬೇಕಷ್ಟು ನಿದ್ದೆ ಮಾಡ್ತೀರಾ ಅಲ್ವಾ? ಹಾಗೇನೆ ಬಟ್ಟೆನೂ ಕೂಡ ಸಂದರ್ಭಕ್ಕೆ ತಕ್ಕಂತೆ, ಸಿಚುಯೇಷನ್ಗಳಿಗೆ ತಕ್ಕಂತೆ ಬಟ್ಟೆ ಹಾಕೋದು ತಪ್ಪಲ್ಲ. Why because ಇವರೆಲ್ಲ ಬಟ್ಟೆ ಹಾಕೋರ್ನ ಬೈತಾರೋ ಹೊರತು ಯಾರು ಇವಾಗ ಯಾರು ಮ್ಯಾನುಫ್ಯಾಕ್ಚರ್ ಮಾಡ್ತಿದ್ದಾರೆ, ಎಲ್ಲಿಂದ ನಮ್ಗೆ ಮಾಡರ್ನ್ ಡ್ರೆಸ್ಸಸ್ ಬರ್ತಿದೆ, ಆ ಅಂಗಡಿಗಳ ಬಗ್ಗೆ ಯಾರು ಕ್ವಶನ್ನೇ ಮಾಡಲ್ಲ.
ಮಾಡಲ್ಲ. ಎಸ್ ಎಸ್
ಸೊ ಬಟ್ಟೆ ಅವ್ರವ್ರ ಚಾಯ್ಸ್. ಇವಾಗ ಫಾರ್ ಎಕ್ಸಾಂಪಲ್ ನಾನು ಬೀಚ್ ಹತ್ರ ಹೋದ್ರೆ ಆಬ್ವಿಯಸ್ಲಿ ಬೀಚ್ ವೇರ್ ಹಾಕೊಂತೀನಿ, ದೇವಸ್ಥಾನಕ್ಕೆ ಹೋದ್ರೆ ದೇವಸ್ಥಾನಕ್ಕೆ ಹೆಂಗ್ ಬೇಕೋ ಹಂಗ್ ಹಾಕೋತೀನಿ. ಸೊ ಇಲ್ಲಿ ಬಟ್ಟೆ ಪ್ರಶ್ನೆನೇ ಬರಲ್ಲ. ಯಾಕೆ ಬಿಕಿನಿ ಬಿಕಿನಿ ಅನ್ನೋದನ್ನ ಹೈಲೈಟ್ ಮಾಡ್ತೀರಾ ಅದ್ ನಂಗೆ ಗೊತ್ತಿಲ್ಲ.
ಅದೇ ನೀವ್ ಇವಾಗ ತುಂಬಾ ಚೆನ್ನಾಗಿ ಹೇಳಿದ್ರಿ. ನನ್ನ ಪ್ರೊಫೈಲ್ ಅಲ್ಲಿ ಬಿಕ್ನಿ ಇದ್ರದ್ದು ನನ್ನ ಒಂದೇ ಹಾಕಿರೋದು ಒಂದು, ಬಟ್ ಅದ್ರ ಹೊರತಾಗಿ ತುಂಬಾ ಹಾಕಿದೀನಿ ಅಂತ ಹೇಳಿದಿರಾ.
ಹೌದು ಹೌದು. ಆ
ಸೇಮ್ ಥಿಂಗ್ ನಾನು ಅದೇ ಹೇಳೋದು, ಜನ ಇವಾಗ ನಿಮ್ಗೆ ಒಂದ್ ಇಷ್ಟ ಆಗಿಲ್ಲ ಅಂತ ಅಂದಾಗ ಅದನ್ನ ಕಮ್ಮಿ ನೀವು ನೋಡ್ಬೇಕು, ಅದನ್ನ ಅದ್ರ ಬಗ್ಗೆ ಕಮ್ಮಿ ನೀವು ನೀವು ಮಾತಾಡ್ಬೇಕು. ಬಟ್
ಇನ್ನೊಂದೇನಂತಂದ್ರೆ ಎಷ್ಟೊಂದ್ ಜನ ಫೀಮೇಲ್ಸ್ಗೆ ಜಲಸಿ.
ಹ್ಮ್ <laughs>
ನಾವು ಫಿಟ್ನೆಸ್ ಅಲ್ಲಿ ಇದ್ದಾಗ ಒಂದ್ ಹುಡುಗಿ ಅಥವಾ ಶಾರ್ಟ್ ಶಾರ್ಟ್ ಡ್ರೆಸ್ಸಸ್ ಹಾಕಿದಾಗ ಎಷ್ಟೊಂದ್ ಜನ ಫೀಮೇಲ್ಸೇ ಕಮೆಂಟ್ ಮಾಡ್ತಾರೆ. Why because ಆ ರೀತಿಯ ಡ್ರೆಸ್ಸಸ್ ಅವ್ರುಗಳಿಗೆ ಹಾಕೊಳಕ್ಕಾಗಲ್ಲ ಅಂತನೋ ಅಥವಾ ಅವ್ರಿಗೆ ಅವಕಾಶ ಇಲ್ಲ ಅಂತನೋ.
ಆಗಲ್ಲ. ಓಕೆ.
ಇವಾಗ ನೀವು ನನ್ನ ಪ್ರೊಫೈಲ್ ನ ಅಬ್ಸರ್ವ್ ಮಾಡಿದ್ರೆ ನಾನು ಪ್ರೆಪ್ ಆಗಿರುವಾಗ ಮಾತ್ರ ಆ ಬಿಕಿನಿ ಹಾಕ್ತೀನೋ ಹೊರತು, ಇವಾಗ ಫಾರ್ ಎಕ್ಸಾಂಪಲ್ ನೋಡಿ, ಇವಾಗ ಆರು ತಿಂಗಳಿಂದ ನಾನು ಒಂದು ಹದಿಮೂರು ಕೆಜಿ ಗೈನ್ ಆಗಿದ್ದೀನಿ.
ಹ್ಮ್
ನನಗೆ ಯಾವ ರೀತಿ ಬಟ್ಟೆ ಹಾಕೋಬೇಕು, ಅಸಹ್ಯ ಕಾಣದಿರೋ ರೀತಿ ಆ ಒಂದು ಸೆನ್ಸ್ ನನಗಿದೆ.
ಹ್ಮ್
ಸೊ ನಾನು ಫುಲ್ ಫಾರ್ಮ್ ಅಲ್ಲಿ ಇದ್ದಾಗ ಏನ್ ಒಂದು ಫ್ಲಾಂಟ್ ಮಾಡ್ಬೇಕು, ಕಷ್ಟಪಟ್ಟು ಬಾಡಿ ಮಾಡಿರ್ತೀವಿ ಅಲ್ವಾ, ಫ್ಲಾಂಟ್ ಮಾಡಕ್ಕೆ ಅಂತಾನೆ ಬಾಡಿ ಮಾಡಿರ್ತೀವಿ.
ಹ್ಮ್ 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 ಹೌದು ಹೌದು ಹೌದು.
ಅವಾಗ ನಾನು ಸ್ಪೋರ್ಟ್ಸ್ ಬ್ರಾ ಅಲ್ಲೇ ವರ್ಕೌಟ್ ಮಾಡ್ತೀನಿ. ಬಟ್ ನಾನು ದಪ್ಪ ಆದಾಗ ನಂಗೆ ಸೆನ್ಸ್ ಇದೆ, ಲೂಸ್ ಟಿ ಶರ್ಟ್ಸ್ ಹಾಕೊಂಡು ವರ್ಕೌಟ್ ಮಾಡ್ತೀನಿ. ಸೊ ನಾನು ಕ್ಯಾರಿ ನನ್ನನ್ನ ನಾನು ಹೇಗೆ ಕ್ಯಾರಿ ಮಾಡ್ಬೇಕು ಹೇಗಿದ್ದಾಗ ಆ ಸೆನ್ಸ್ ನನಗಿದೆ.
ಓಕೆ.
ಬಟ್ ನಿಮ್ಗೆ ಯಾಕೆ ಬೇಸಿಕ್ ಸೆನ್ಸ್ ಇಲ್ಲ ಒಬ್ರನ್ನ ಹೇಗ್ ನೋಡ್ಬೇಕು ಅನ್ನೋದು, ಅದು ನನ್ನ ಕ್ವಶನ್ ಮಾರ್ಕ್.
ಇಲ್ಲ ಬಿಡಿ, ಅಂದ್ರೆ ಇವಾಗ ಇವಾಗ ಹೋಗ್ತಾ ಹೋಗ್ತಾ ಜನ ಸ್ವಲ್ಪ ಈಸಿ ಆಗ್ತಾ ಇದಾರೆ ಇವಾಗ ಇವಾಗ.
ಇಲ್ಲ, ನೀವ್ ಅನ್ಕೋತಾ ಇದೀರಾ.
ಅಷ್ಟೇ.
ಆಗ್ತಾ ಇಲ್ವಾ?
ಇಲ್ಲ ಇಲ್ಲ, ಥಿಂಕ್ ಮಾಡೋಣ.
ಬಿಡಿ, ನಾವ್ ಈಸಿ ಆಗೋರ್ ಬಗ್ಗೆನೇ ಥಿಂಕ್ ಮಾಡೋಣ.
ಯಾ ಹೌದು. ಪ್ರೋಟೀನ್ ಎಷ್ಟು ತಿನ್ಬೇಕು ನಾವು ಒನ್ ಡೇಗೆ ಅಂತ.
ಹ್ಮ್
ಯೂಶಲಿ ಹುಡುಗರಾದ್ರೆ ಕಾಂಪಿಟೇಟಿವ್ ಫೀಲ್ಡ್ ಅಲ್ಲಿ ಏನಾದ್ರು ಇದ್ರೆ ಜಾಸ್ತಿ ತಿನ್ಬೇಕಾಗತ್ತೆ. ಬಟ್ ನಾರ್ಮಲ್ ಒಂದು ಹುಡುಗ ಆದವರು ಅವರ ಬಾಡಿ ವೆಯ್ಟ್ಗೆ ಎರಡರಿಂದ ಎರಡೂವರೆ ಗ್ರಾಮು.
ಹ್ಮ್ ಹ್ಮ್
ಇವಾಗ ಫಾರ್ ಎಕ್ಸಾಂಪಲ್ ನಿಮ್ ನೀವು ಎಪ್ಪತ್ತು ಕೆಜಿ ಇದ್ದೀರಾ ಅಂದ್ರೆ ನಿಮ್ಮ ಒಂದು ಕೆಜಿ ಬಾಡಿ ವೆಯ್ಟ್ಗೆ ಎರಡು ಗ್ರಾಮಿಂದ ಎರಡೂವರೆ ಗ್ರಾಮ್ ಪ್ರೋಟೀನ್ ಹಾಕ್ಬೇಕು.
ಇವಾಗ ನಾನು ಹುಡುಗ, ಹುಡುಗಿ ಪಾಠ ಹಾಕ್ತೀನಿ, ನಾನು ಎಷ್ಟು ಗ್ರಾಮ್ ತಿನ್ಬೇಕು?
ಹ್ಮ್ ಇಲ್ಲ, ನಮ್ಗೆ ಒಳಗಡೆ ಏನು ಪಾರ್ಟ್ ಇದೆ ಅದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಂಗಾಗಿ ಎರಡರಿಂದ ಎರಡೂವರೆ ಗ್ರಾಮ್ ಹುಡುಗರ್ನ ಹುಡುಗರು ಹಾಕ್ಬೇಕು ಒಂದ್ ಕೆಜಿ ಬಾಡಿ ವೆಯ್ಟ್ಗೆ. ಹುಡುಗಿರು ಅಟ್ಲೀಸ್ಟ್ ಒಂದೂವರೆ ಗ್ರಾಮು ಬಾಡಿ ವೆಯ್ಟ್ ಹಾಕ್ಬೇಕು. ಈಗ ಫಾರ್ ಎಕ್ಸಾಂಪಲ್ ಇವಾಗ ನಾನು ಇವಾಗ ಎಪ್ಪತ್ತು ಕೆಜಿ ಆಗಿದ್ದೀನಿ, ಒಂದೂವರೆ ಗ್ರಾಮ್ ಪ್ರೋಟೀನ್ ಒಂದ್ ಕೆಜಿಗೆ ಅಂತಂದ್ರೆ ತೊಂಬತ್ತು ಗ್ರಾಮ್ ಪ್ರೋಟೀನ್ ಹಾಕ್ಬೇಕು.
ಹ್ಮ್
ಈಗ ಬೆಳಗ್ಗೆಯಿಂದ ನಾವ್ ಏನೇನ್ ತಿಂದೀವಿ ಅದ್ರಲ್ಲಿ ಎಷ್ಟು ನಮ್ಗೆ ಪ್ರೋಟೀನ್ ಸಿಕ್ಕಿದೆ ಅದನ್ನ ಲೆಕ್ಕ ಹಾಕೋಬೇಕು.
ಓ
ಯೂಶಲಿ ನಾವ್ ಏನ್ ಮಾಡ್ತೀವಿ, ಬೆಳಗ್ಗೆ ಎದ್ದೇಳ್ತೀವಿ, ಹಾಲಿರುವಂತ ಕಾಫಿ ಕುಡಿತೀವಿ, ಅದ್ರಲ್ಲಿ ಒಂದಷ್ಟು ಒಂದ್ ಮಣ ಶುಗರ್ ಇರುತ್ತೆ, ಅಂಡ್ then puliyogare ಚಿತ್ರಾನ್ನ ತಿಂತೀವಿ.
ಹ್ಮ್ ಹ್ಮ್
ಇಲ್ಲಿ ಪ್ರೋಟೀನ್ ಸಿಕ್ತು?
ಹಾ
That's why you have to, ನಾನು ತಿನ್ಬೇಡಿ ಅಂತ ಹೇಳ್ತಿಲ್ಲ. ಇವಾಗ ಫಾರ್ ಎಕ್ಸಾಂಪಲ್ ಎರಡು ಇಡ್ಲಿ ತಿಂತೀವಿ, ಅದ್ರ ಪಕ್ಕ ಒಂದ್ ಒಂದ್ ಐದು ಎಗ್ದು ಎಗ್ ವೈಟ್ ಆಮ್ಲೆಟ್ ಹಾಕೋಬಿಟ್ರೆ ಏನಾಗುತ್ತೆ?
ತಿನ್ನಿ, ಅಪರೂಪಕ್ಕೆ ಒಂದ್ಸಲಿ ತಿನ್ನಿ. ಹ್ಮ್ ಐದು ಆಮ್ಲೆಟಾ?
ಅಲ್ಲ, ಐದು ಎಗ್ದು ಆಮ್ಲೆಟ್, ಐದು ಮೊಟ್ಟೆಯ ಆಮ್ಲೆಟ್, ಎಗ್ ವೈಟ್ ಆಮ್ಲೆಟ್.
ಅದೇ ಐದ್ ಐದು ಓ ದಿನ
ಹೌದು, ನಿಂಗ್ ಪ್ರೋಟೀನ್ ಬೇಡ್ವಾ? ಬೇಕಾದ್ರೆ ಎಕ್ಸ್ಟ್ರಾ ಐದು ಇಡ್ಲಿ ಹಾಕು ಅಂದ್ರೆ ಹಾಕೋತೀಯಲ್ವಾ ನೀನು?
ಹಂಗೆ
ಹಾ, ಎರಡು ಇಡ್ಲಿ ಮಾಡಿ, ಒಂದಷ್ಟು ಮೊಟ್ಟೆ ಮಾಡಿ, ಒಂದಷ್ಟು ತರಕಾರಿ ಅಥವಾ ಬೇಯಿಸಿರುವಂತ ಕಾಳುಗಳು. ನಿಮ್ ಏಜ್ ಎಷ್ಟು
ಅಂದಾಜ್ ನೋಡೋಣ, ನೀವು ಎಲ್ಲಾ ಗ್ರಾಮ್ ಲೆಕ್ಕದಲ್ಲಿ ಹೇಳ್ತೀರಾ, ನನ್ನ ಏಜುನು ಹೇಳಿ ನೋಡೋಣ.
ಹೇಳ್ತೇನೆ?
ಹೇಳ್ತೀರಾ?
ಹ್ಮ್ Thirty two.
ಹೇಳಿ ನೋಡೋಣ. ಎಷ್ಟು?
Thirty two.
ಪಾ ದೇವ್ರೇ, ಸದ್ಯ ನೀವಾದ್ರೂ ನನ್ನ ಅಷ್ಟು ದೊಡ್ಡವನು ಅಂತ ಅನ್ಕೊಂಡ್ರಲ್ಲ.
ಯಾಕೆ
ತರ್ಟಿ ಟೂ ತರ ಕಾಣಿಸ್ತೀನ ನಾನು?
ಕಮ್ಮಿನಾ?
ಇನ್ನೊಂದ್ ಹೇಳಿ ಹೋಗ್ಲಿ, ಇನ್ನೊಂದ್ ಎರಡು ಆಪ್ಷನ್ ಕೊಡ್ತೀನಿ.
Twenty eight.
No way, ಚಾನ್ಸೇ ಇಲ್ಲ.
ತರ್ಟಿ.
ಇಷ್ಟೇನಾ?
ಹ್ಮ್
<laughs> Twenty five.
Twenty ಫೈವಾ?
ಹಾ,
ಹಂಗೆ ಅನ್ಸೋದೇ ಇಲ್ಲ
ಅಷ್ಟ್ ಮೆಚುರಿಟಿ ಇದೆ ನನ್ನ.
ಯಾವ ಕಡೆಯಿಂದನು.
ಯಾವ ಕಡೆಯಿಂದ ಅಂತ ಹೇಳಕ್ಕಾಗಲ್ಲ, ಬಟ್ ಮೆಚುರಿಟಿ ಇದೆ.
ಏನಿಲ್ಲ, ಹಂಗ ಅನ್ಸಲ್ಲ. ಟ್ವೆಂಟಿ ಫೈವ್ ಅಂತ ಏನು ಅನ್ಸಲ್ಲ, ಅದೇ ಟ್ವೆಂಟಿ ಏಯ್ಟ್ ತರ್ಟಿ ಆ ಥರ ಅನ್ಸುತ್ತೆ.
ಮತ್ತೆಷ್ಟು ಅನ್ಸುತ್ತೆ? ಅಷ್ಟು ದೊಡ್ಡವನು ಅಂತ ಅನ್ಸ್ತೀನಿ ನಾನು.
ಹ್ಮ್
ನೋಡಿ, ದೊಡ್ಡೊನ್ ತರ ಕಾಣಿಸ್ತಾ ಇದ್ದೀನಿ ನಾನು, ಹೇಳ್ತಾ ಇದ್ದೀನಿ ಎಲ್ಲರಿಗೂ.
ದೊಡ್ಡೋರೇ ಇವರು ಮೋಸ್ಟ್ಲಿ. ನನಗೇನೋ ಸುಳ್ಳು ಹೇಳ್ತಾರೆ ಟ್ವೆಂಟಿ ಫೈವ್ ಅನ್ಸ್ತಾ ಇದೆ.
ಹೇ ಇಲ್ಲ, twenty six actually, twenty six ಇದ್ದೇ ಚೆನ್ನಾಗಿ.
ಸೊ ಎಲ್ಲವೂ ಕೂಡ ಊಟದಲ್ಲೇ ಇದೆ. ಸೊ ನಾವು ಊಟನ ಮೆಡಿಸನ್ ತರ ತಿಂದ್ರೆ ಮೆಡಿಸನ್ನ ಊಟ ತರ ತಿನ್ನೋ ಅವಶ್ಯಕತೆ ಇರಲ್ಲ.
ಆ ಹಾ ಹಾ ಹಾ
ಎಲ್ರು ನಾವ್ ಇನ್ನೂ ಒಂದ್ ಮಾತು ಹೇಳ್ತೀನಿ, ಎಲ್ರು ಅನ್ಕೋತೀರಾ ಟ್ರಾನ್ಸ್ಫಾರ್ಮೇಶನ್ ಆಗೋದು ಫಿಟ್ನೆಸ್ ತುಂಬಾನೇ ತುಂಬಾನೇ ಕಷ್ಟ ಅಂತ. ಅಂಡ್ ಯಾವಾಗ್ಲೂ ಒಂದೇ ತರ ಇರ್ಬೇಕು ಅಂತ ಏನ್ ರೂಲ್ಸ್ ಇಲ್ಲ. ಈಗ ಫಾರ್ ಎಕ್ಸಾಂಪಲ್ ನಾನು ಆರ್ ತಿಂಗಳಿಂದ ನಂಗೆ ಫುಲ್ ಸ್ಟ್ರೆಸ್ ಇತ್ತು, ನಿದ್ದೆ ಇರ್ಲಿಲ್ಲ, ರಾತ್ರಿ ನಿದ್ದೆ ಬರ್ತಿರ್ಲಿಲ್ಲ, ಯಾವ್ದೋ ಒಂದು ಫೈನಾನ್ಷಿಯಲ್ ಸ್ಟ್ರೆಸ್ ಇರೋದ್ರಿಂದ. ನಿದ್ದೆ ಇಲ್ಲದೆ ಇರ್ಬೇಕಾದ್ರೆ ನೀವು ಏನೇ ವರ್ಕೌಟ್ ಏನೇ ಡಯಟ್ ಮಾಡಿದ್ರು ಅದು ವರ್ಕ್ ಆಗಲ್ಲ. ಈ ಫಿಟ್ನೆಸ್ ಅನ್ನೋದು ಹೆಂಗೆ ಅಂತಂದ್ರೆ ಒಳಗಡೆಯಿಂದ ನೀವು ಖುಷಿಯಾಗಿದ್ದೀರಾ ಮನ್ಸಿಂದ, ಅಂಡ್ ಎಷ್ಟು ಅವರ್ ನಿದ್ದೆ ಮಾಡ್ತಾ ಇದ್ದೀರಾ, ಅಂಡ್ ಏನ್ ತಿಂತಾ ಇದ್ದೀರಾ, ಎಷ್ಟು ವರ್ಕೌಟ್ ಮಾಡ್ತಾ ಇದ್ದೀರಾ, ಎಷ್ಟು ಆಕ್ಟಿವ್ ಆಗಿದ್ದೀರಾ, ಇವೆಲ್ಲವೂ ಕೂಡ ಮ್ಯಾಟರ್ ಆಗುತ್ತೆ. ಸೊ ಹಾಗಾಗಿ ಒಂದೊಂದು ಸಲ ನಿಮ್ಮ ಒಂದು ಪರ್ಸನಲ್ ಸಿಚುಯೇಷನ್ಗಳಿಂದ ಇನ್ಕ್ರೀಸ್ ಆದ್ರೆ ವೇಟು, don't be panic. ಯಾವತ್ತಿದ್ರೂ ನಾವು ಅದನ್ನ ಕರೆಕ್ಟ್ ಮಾಡ್ಕೋಬಹುದು. ಅದೇ ತುಂಬಾ ಹೆಲ್ತ್ ಟಾಲ್ ತಗೊಳ್ಳೋದಕ್ಕೆ ಬಿಡಬೇಡಿ. ಕಾನ್ಶಿಯಸ್ಗೆ ಒಳಗಾಗ್ಬಿಟ್ಟು ನೀವು ಸ್ಟಾರ್ಟ್ ಮಾಡಿ ನಿಮ್ ಡಯಟ್ನ.
ಹೌದು. ಆಮೇಲೆ ಸಿಂಪಲ್ ಏನ್ ಗೊತ್ತಾ, ತುಂಬಾ ಹೆವಿ ದಪ್ಪ ಆಗಿರೋರು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ, ದಪ್ಪ ಇದ್ದೀನಿ ದಪ್ಪ ಇದ್ದೀನಿ ಅಂತ.
ಹೌದು,
Because ನೀವು ಸತ್ ಮೇಲೆ ಬೇರೆ ಯಾರೋ ನಿಮ್ಮನ್ನ ಹೊತ್ಕೊಂಡು ಹೋಗೋದು ಅಲ್ವಾ?
ಎಕ್ಸಾಕ್ಟ್ಲಿ. ಆಮೇಲೆ ಇನ್ನೊಂದು ಹೇಳ್ತಾರೆ ಎಲ್ರು, ಎಲ್ರು ಒಂದಿನ ಸಾಯೋದೇ ಅಲ್ವಾ, ಎಲ್ಲಾರು ತಿನ್ಬಿಟ್ಟು ಸಾಯೋಣ ಅಂತ.
ಹಾ,
ಬಟ್ ನಾನೇನ್ ಹೇಳ್ತೀನಿ ಅಂದ್ರೆ, ಹೆಲ್ತಿ ಆಗಿ ಸಾಯೋದಕ್ಕೂ ಬೆಡ್ ರಿಡನ್ ಆಗಿ ಸಾಯೋದಕ್ಕೂ ತುಂಬಾನೇ ಡಿಫ್ರೆನ್ಸ್ ಇದೆ.
ಇಲ್ಲ, ಯಾಕಂದ್ರೆ ಯಾಕಂದ್ರೆ ಈ ಮೀಮ್ ನಾನು ಒಂದ್ ಕಡೆ ಓದಿದ್ದೆ, ಒಬ್ಳು ಒಬ್ಳು ಹಾಕಿರೋದು, ನಾನ್ ದಪ್ಪ ಇದ್ದೀನಿ ಅಂತ ನನಗೇನ್ ಚಿಂತೆ ಇಲ್ಲ, because ನಾ ನಾ ಸತ್ ಮೇಲೆ ಯಾರೋ ಹೊತ್ಕೊಂಡು ಹೋಗೋದು, ಅವ್ರಿಗೆ ಸಹ ಸಮಸ್ಯೆ ಆಗತ್ತೆ, ನನಗ್ ಸಮಸ್ಯೆ ಆಗಲ್ಲ ಅಂತ ಹೇಳಿ.
ಚಿಂತೆ ಇಲ್ಲ, ಬೇರೆಯವ್ರು ಹೊತ್ಕೊಂಡು ಹೋಗ್ತಾರೆ. ಬಟ್ ನನ್ನ ಕಾನ್ಸೆಪ್ಟ್ ಏನಂತಂದ್ರೆ, ನಾವು ಹೆಲ್ತಿಯಾಗಿ ಸಾಯೋದ್ರಿಂದ ಯಾರಿಗೂ ನಾವು ಹಿಂಸೆ ಕೊಡಲ್ಲ ಸಾಯೋ ಟೈಮಲ್ಲಿ.
ಹೌದು.
ಬೆಡ್ ರಿಡನ್ ಆಗಿ ಸಾಯ್ದ್ರೆ ಸತ್ರೆ ಯಾರಿಗೂ ಇಷ್ಟ ಆಗಲ್ಲ. ನಾವು ಚೆನ್ನಾಗಿದ್ದವಾಗ್ಲೇ ಸತ್ರೆ ಬೆಟರು. ನಾವು ಕೊನೆವರೆಗೂ ಜೊತೆಗಿರೋದು ನಮ್ಮ ಬಾಡಿಲಿ. ಸೊ ನಮ್ಮ ಬಾಡಿನ ನಾವು ನೀಟಾಗಿ ನೋಡ್ಕೋಬೇಕು. ಒಂದು ಕಾನ್ಸೆಪ್ಟ್ ಏನಂತಂದ್ರೆ, ಫಿಟ್ನೆಸ್ ಅನ್ನೋದು ರಾಕೆಟ್ ಸೈನ್ಸ್ ಅಲ್ಲ. ಹೊಟ್ಟೆಗೆ ಏನ್ ಬೇಕೋ, ನಮ್ ನಮ್ಮ ದೇಹಕ್ಕೆ ಏನ್ ಬೇಕೋ ಅದನ್ನ ದಿನಾ ತಿಂದು, ನಾಲ್ಗೆಗೆ ಏನ್ ಬೇಕೋ ಅದನ್ನ ಅವಾಗವಾಗ ತಿನ್ಬೇಕು.
ಹಾ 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 ಮೇಡಮ್ ಅದನ್ನ ಇನ್ನೊಂದ್ಸಲಿ ಹೇಳಿ.
ಆದ್ರೆ ಹ್ಮ್ ಫಿಟ್ನೆಸ್ ಅನ್ನೋದು ರಾಕೆಟ್ ಸೈನ್ಸ್ ಅಲ್ಲ.
ಅಲ್ಲ,
ನಮ್ಮ ಹೊಟ್ಟೆ ನಮ್ಮ ದೇಹಕ್ಕೆ ಏನ್ ಬೇಕೋ ಅದನ್ನ ದಿನಾ ತಿಂದು, ನಮ್ಮ ನಾಲ್ಗೆಗೆ ಏನ್ ಬೇಕೋ ಅದನ್ನ ಅವಾಗವಾಗ ತಿನ್ಬೇಕು. ಆದ್ರೆ ಎಲ್ರು ಮಾಡೋ ಮಿಸ್ಟೇಕ್ ಏನಂತಂದ್ರೆ, ನಾಲ್ಗೆಗೆ ಏನ್ ಬೇಕೋ ಅಂದ್ರೆ ಗೋಬಿ, ಬರ್ಗರು, ಮಸಾಲೆ ಪುರಿ, ಅದು ಇದು ಎಲ್ಲಾನು ದಿನಾ ತಿನ್ಬಿಟ್ಟು, ಮಸಾಲೆ ದೋಸೆ ಯಾವಾಗ್ಲಾದ್ರೂ ಯಾವ್ದೋ ಒಂದು ರೀಲ್ ನೋಡಿ ಮೋಟಿವೇಟ್ ಆದಾಗ, ಆ ಯಾವ್ದೋ ಒಂದು ರೀಲ್ ನೋಡಿ ಮೋಟಿವೇಟ್ ಆದಾಗ ನಮ್ ದೇಹಕ್ಕೆ ಏನ್ ಬೇಕೋ ಅದ್ ತಿಂದ್ರೆ ಅದ್ ತಪ್ಪಾಗತ್ತೆ.
ಮಸಾಲೆ ದೋಸೆ, ಪಿಜ್ಜಾ,
ದೇಹಕ್ಕೆ ಏನ್ ಬೇಕೋ ಅದನ್ನ ದಿನಾ ತಿಂದು, ನಾಲ್ಗೆಗೆ ಏನ್ ಬೇಕೋ ಅದನ್ನ ಅವಾಗವಾಗ ತಿಂದ್ರೆ ಅಷ್ಟೇ, ಸಿಂಪಲ್ ಲಾಜಿಕ್.
ಆಹಾ, Gym ಹೋಗೋರು, ವರ್ಕೌಟ್ ಮಾಡೋರು ಇದೇ ತರನೇ ತಿಂದ್ರೆ ದೇಹಕ್ಕೆ ಏನೇನು ಪೌಷ್ಟಿಕಾಂಶಗಳು ಬೇಕಾಗುತ್ತೋ ಅದೆಲ್ಲ ಇದ್ರಲ್ಲಿ ಸಿಗತ್ತೆ ಅಲ್ವಾ?
ಹೌದು ಹೌದು, ಅದನ್ನೇ ನಾನು ಅವಾಗ ಹೇಳಿದ್ದು, ನಾಲ್ಗೆಗೆ ಏನ್ ಬೇಕೋ ಆತರ ನೀನ್ ಮಾಡಕ್ ಹೋದ್ರೆ ದೇಹಕ್ಕೆ ಏನ್ ಬೇಕೋ ಅದ್ ಸಿಗಲ್ಲ.
ಆಗಲ್ಲ, ಸಿಗಲ್ಲ. ಬಟ್ ಚಿಕನ್ ಅಂತೂ ನೀವು ಆರಾಮಾಗಿ ಈ ತರ ನೀವು ಮಾಡ್ಕೊಂಡ್ ತಿನ್ಬೋದು. ಯಾಕಂದ್ರೆ ನೀವು ಹೊರಗಡೆ ಹೋಗಿ ರೆಸ್ಟೋರೆಂಟ್ ಅಲ್ಲಿ ಏನ್ ತಿಂತಿರೋ ಚಿಕನ್ ಇದು ಹಂಗೆ ಇದೆ, ತುಂಬಾ ಸಾಫ್ಟ್ ಆಗಿದೆ.
ಅಂಡ್ ಸಾಫ್ಟು ಇದೆ ತಾನೆ, ಅದೇ ತರ. ಹ್ಮ್
ಅಂಡ್ ಇದು ಸಖತ್ ಕಾಂಬಿನೇಷನ್ ಇದಕ್ಕೆ.
ಹೌದು,
ಏನು ಮೊಸರಲ್ಲಿ ಮೈನೀಸ್ ತರ, ಆಹಾ, ತುಂಬಾ ಚೆನ್ನಾಗಿದೆ.
ಮೊಸರು ಹ್ಮ್ ಆ ತರ ರೀಪ್ಲೇಸ್ಮೆಂಟ್.
ಇನ್ನೊಂದು ಖುಷಿ ಆಗೋದು ನಿಮ್ಮಲ್ಲಿ ಏನು ಅಂತಂದ್ರೆ, ನೀವು ಯಾವ್ದನ್ನೂ ಹಿಂಜರಿಕೆ ಇಟ್ಕೊಳ್ಳೋದೇ ಇಲ್ಲ. ಯಾವುದೇ ವಿಷಯ ಆಗಿರ್ಲಿ, ಯಾರೇ ಆಗಿರ್ಲಿ, ಅದು ಯಾವ್ದ್ರ ಬಗ್ಗೆನೇ ಆಗಿರ್ಲಿ, ಮುಖಾಮುಖಿ ಹೇಳ್ಬಿಡ್ತೀರಾ.
ಹೌದು,
ನಾಳೆ ಏನಾಗತ್ತೆ, ಅದು ಎಷ್ಟು ಕಾಂಟ್ರವರ್ಸಿ ಆಗತ್ತೆ, ಅದ್ರ ಬಗ್ಗೆ ನಿಮ್ಗೆ ಐಡಿಯಾ ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಹಾಗೆ ಇರೋದು ಎಷ್ಟು ಮಟ್ಟಿಗೆ ಒಳ್ಳೇದು, ಎಷ್ಟು ಮಟ್ಟಿಗೆ ಕೆಟ್ಟದು. ನಮಗ್ ಒಳ್ಳೇದಾದ್ರೆ ಆಯ್ತಾ,
ಹ್ಮ್ ನಮ್ಮ ಮನಸ್ಸಾಕ್ಷಿಗೆ ನಾವು ಟ್ರೂ ಆಗಿರ್ತೀವಲ್ಲ, ಅದಕ್ಕಿಂತ ಬೇರೆ ಏನೂ ಬೇಕಾಗಿಲ್ಲ.
ಬೇಕಾಗಿಲ್ಲ.
ಏನು ಅವಕಾಶಗಳು ಸಿಗೋದಾಗ್ಲಿ ಅಥವಾ ಇನ್ನೊಬ್ರು ನಮ್ನ ಇಷ್ಟಪಡೋದಾಗ್ಲಿ ನಮ್ಗೆ ಅವಶ್ಯಕತೆ ಇಲ್ಲ. ನಮ್ಮ ಹಣೆಯಲ್ಲಿ ಇಲ್ಲಿ ಹೋಗಿ ಕೆಲಸ ಮಾಡಿ ಊಟ ಮಾಡ್ಬೇಕು ಅಂತ ಬರ್ದಿದ್ರೆ ಖಂಡಿತವಾಗ್ಲೂ ಅಲ್ಲಿ ಹೋಗ್ತೀವಿ. ಹಂಗೆ ಅಷ್ಟೇ.
ಆಮೇಲೆ ಆ ಒಂದು ಸಂದರ್ಭಕ್ಕೆ ಅವರು ಏ ತುಂಬಾ ಹಾರ್ಶ್ ಆಯ್ತು ಅಂತ ಅನ್ನಿಸ್ಬಹುದು, ಬಟ್ ಒಂದ್ ಸ್ವಲ್ಪ ಸಮಯ ಆದ್ಮೇಲೆ ಹೌದು ಅವ್ರ ಮಾತಲ್ಲಿ ಸತ್ಯ ಇತ್ತು ಅಂತ ಅನ್ಸೆ ಅನ್ಸತ್ತೆ.
ಹೌದು ಹೌದು.
ಸೊ ಹ್ಯಾಟ್ಸ್ ಆಫ್ ನಿಮ್ಮನ್ನ. ನಾವು ಬರೀ ಆನ್ಲೈನ್ ಅಲ್ಲಿ ನಿಮ್ಮ ಒಂದು ಕಾಂಟ್ರವರ್ಸಿಗಳು ನೀವು ಮಾತಾಡೋದು ಚಟ್ಟಾಪಟ ಕೇಳ್ತಿದ್ವಿ, ಬಟ್ ಇಲ್ಲಿ ಯಪ್ಪಾ, ಮಾತು
ಸೇಮ್ ಇವಾಗ ಚಿಕನ್ ನ ಹೆಂಗೆ ಚುಚ್ಚಿ ಜಜ್ಜಿ ಹುರಿದ್ವಿ, ಹಂಗೆ ಈ ನೆಗೆಟಿವ್ ಕಮೆಂಟ್ ಮಾಡೋರ್ನ ಚಚ್ಚಿ ಜುಜ್ಜಿ ಹುರಿದ್ಬಿಡಿ ಅಂದ್ರೆ ಆ ತರ ರೋಸ್ಟ್ ಮಾಡ್ತೀವಿ ಸ್ಟೋರಿಯಲ್ಲಿ ಅಂತ ಹೇಳಿದ್ದು, ಹೆದರ್ಕೋಬೇಡಿ.
ಆ ಮಾತನ್ನು ಅಷ್ಟೇ, ಹಂಗೆಲ್ಲ ಬೇಡ, ಅವರು ಚೆನ್ನಾಗಿರ್ಲಿ. ಹಂಗ ಹ್ಮ್ ನಾನು ಯಾರನ್ನು ಚಚ್ಚದು ಗುದ್ದದು ಹುರಿಯೋದು ನಾ ಮಾಡಲ್ಲ.
ಅಯ್ಯೋ, ನಾಟ್ literally in stories.
ಹಾಗೆ ಇನ್ ಸ್ಟೋರೀಸೇ ಯಾರ್ಯಾರು ನಮ್ಗಳಿಗೆ ನೆಗೆಟಿವ್ ಕಮೆಂಟ್ಸ್ ಮಾಡ್ತೀರೋ ದೇವ್ರು ನಿಮ್ಗೆ ದೀರ್ಘವಾದ ಆಯುಸ್ಸನ್ನು ಕೊಟ್ಟು ಸುಖವಾಗಿಡ್ಲಿ, ನಿಮ್ಮನ್ ಚೆನ್ನಾಗಿಡ್ಲಿ.
ಒಳ್ಳೇದಾಗ್ಲಿ. ಹೌದು,
ಯಾಕಂತ ಹೇಳಿದ್ರೆ ದಿನ ದಿನ ನಾವಿಷ್ಟು ಒಳ್ಳೆ ರೀತಿಯಲ್ಲಿ ಹೈಪ್ ಆಗ್ತಾ ಇದೀವಿ, ಹೈಲೈಟ್ ಆಗ್ತಿದೀವಿ ಅಂತ ಹೇಳಿದ್ರೆ ಅದಕ್ಕೆ ನೆಗೆಟಿವ್ ಕಮೆಂಟ್ ಹಾಕೋರು ಕೂಡ ಒಂದು ರೀತಿಯಲ್ಲಿ ಕಾರಣ ಆಗಿರ್ತೀರಾ.
ನಮ್ಮ ಪ್ರೊಫೈಲ್ಗಳೆಲ್ಲ ಅವ್ರಿಗೆ ರಿಹ್ಯಾಬ್ ಸೆಂಟರ್, ಮಾನಸಿಕ ರೋಗಿಗಳಲ್ವಾ, ನಾವು ಅವ್ರನ್ನ ರಿಪೇರ್ ಮಾಡಿ ಮಾಡಿ ಕಳಿಸ್ಬೇಕು.
Because ಅಲ್ವಾ, ಅದ ಕೊಟ್ಟು ಕೇಳ್ತೀನಿ. Yes, thank you so much. ನಿಮ್ಗೆ ಏನು ಅನ್ಸುತ್ತೆ ನಮ್ಮ ಚಾನಲ್ಗೆ ಬಂದಿದ್ದು?
ನಂಗೆ ತುಂಬಾನೇ ಖುಷಿ ಆಯ್ತು. ತುಂಬಾ ದಿನದಿಂದ ಆಕ್ಚುಲಿ ನಾವು ಪ್ಲಾನ್ ಮಾಡಿದ್ವಿ ಬರ್ಬೇಕಂತ, ಅಂಡ್ ಹಾಗೆ ರೀಲ್ಸ್ ಮಾಡ್ಬೇಕು ಅಂತ ಕೂಡ ತುಂಬಾನೇ ಸಲ ಕೇಳ್ಕೊಂಡಿದ್ದೀನಿ.
ಹೌದು.
ಬಟ್ ಇವರು ಅವರ ಒಂದು ಕಾಲ್ ಶೀಟ್ ನ ಕೊಟ್ಟಿಲ್ಲ, ತುಂಬಾ ಬ್ಯುಸಿ ಇದ್ದಾರೆ.
ಅಯ್ಯಯ್ಯೋ,
ಅಂಡ್ ಅವರು ಹುಡುಗಿಯಾಗಿ ನಾನು ಹುಡುಗಾಗಿ ಮಾಡ್ಬೇಕು ಅನ್ನೋ ಆಸೆ ಇದೆ.
ಆ ನೋಡಿ ಹೆಂಗಿದೆ ಡೆಡ್ಲಿ ಕಾಂಬಿನೇಷನ್.
ಆ ಯಾವ್ದಾದ್ರು ಒಂದು ಶಿವರಾಜ್, ಹೌದು, ಶಿವರಾಜ್ ಕುಮಾರ್ ಅವ್ರ ಸಾಂಗ್ಗೆ.
ಅತಿ ಶೀಘ್ರದಲ್ಲಿ ನನ್ನ ಇವರ ಕಾಂಬಿನೇಷನ್ ಅಲ್ಲಿ ಒಂದು ರೀಲ್ಸ್ ಬಂದೇ ಬರುತ್ತೆ, ಫಾರ್ ಶೋರ್.
ಯಾ, ಖಂಡಿತವಾಗ್ಲು.
ಎಸ್,
ಅಂಡ್ ಎಲ್ಲರೂ ಆದಷ್ಟು ನಿಮ್ಮ ಸಿಚುಯೇಷನ್ ಸಿಚುಯೇಷನ್ ಹೇಳಕ್ಕಾಗಲ್ಲ, ಕೆಲವೊಂದ್ಸಲ ನಾವು ಕನ್ಸಿಸ್ಟೆಂಟ್ ಆಗಿ ಫಾಲೋ ಮಾಡೋಕ್ಕಾಗಲ್ಲ ಡಯಟ್ನ. ಬಟ್ ಆದಷ್ಟು ಹೆಲ್ತ್ ಮೇಲೆ ಟಾಲ್ ತಗೊಳ್ಳೋವರೆಗೂ ನೀವು ಆ ಮಟ್ಟಕ್ಕೆ ಹೋಗ್ಬೇಡಿ. ಕಾನ್ಶಿಯಸ್ ಆಗ್ಬಿಟ್ಟು ಅಟ್ಲೀಸ್ಟ್ ಒಂದು ಅಲ್ಪ ಸ್ವಲ್ಪ ಮಸಲ್ಸ್ನ ಉಳಿಸ್ಕೊಳ್ಳಿ.
ಉಳಿಸ್ಕೊಳ್ಳಿ. Okay, thank you so much ನಮ್ಮ ಚಾನಲ್ಗೆ ನೀವು ಬಂದು ಇಷ್ಟು ಒಳ್ಳೊಳ್ಳೆ ಇನ್ಫಾರ್ಮೇಶನ್ ಕೊಟ್ಟಿದ್ದಕ್ಕೆ. ಯಾಕಂದ್ರೆ ಇಷ್ಟು ದಿನ ನಾವು ಕುಕಿಂಗ್ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತಾ ಇದ್ವಿ. ಈ ಹಿಂದೆ ನಾವು ಹಳ್ಳಿಗೆ ಹೋಗಿ ಅಲ್ಲಿ ಸಿಗುವಂತ ಗಿಡ ಮೂಲಿಕೆಗಳದ್ದು ಒಂದು ಇನ್ಫಾರ್ಮೇಶನ್ ಕೊಟ್ಟಿದ್ವಿ. ಬಟ್ ಈ ತರ ಗ್ರಾಮ್ ಲೆಕ್ಕದಲ್ಲಿ ಹೆಲ್ತ್ ಇನ್ಸ್ಟ್ರಕ್ಷನ್ಸ್ ನಾವು ಕೊಟ್ಟಿರ್ಲಿಲ್ಲ. So thank you so much. ನಮ್ಮ Raghu's Kitchen ಕಡೆಯಿಂದ ನಿಮ್ಗೆ ಒಂದು ಚಿಕ್ಕ ಕಿರು ಕಾಣಿಕೆ.
Thank you.
Thank you, thank you so much.
ಇದ್ರಲ್ಲಿ ಏನಿದೆ ಹೆಲ್ತ್ಗೆ ಒಳ್ಳೇದಾಗೋದಾ ಅಥವಾ
<laughs> Healthy ಒಳ್ಳೇದಾಗೋದು ಏನೋ ಗೊತ್ತಿಲ್ಲ, ಬಟ್ ನಿಮ್ಗೆ ಖುಷಿ ಕೊಡುವಂಥದ್ದು ಅಂತೂ okay fine.
ಖುಷಿ ಕೊಡೋ ಅಂಥದ್ದು? Okay Okay.
And ತುಂಬಾ ಜನ ಕೇಳ್ತಾರೆ, ಜಿಮ್ಗೆ ಹೋಗಿ Gym ನ ಬಿಟ್ಬಿಟ್ರೆ ದಪ್ಪ ಆಗ್ಬಿಡ್ತೀವಾ ಅಂತ.
ಹ್ಮ್ ಹ್ಮ್ ಅಂಡ್ ಇದು ರಾಂಗ್ ಮಿತ್ತು.
ಅದ್ರ ಬಗ್ಗೆ ಏನಾದ್ರು?
Gym ಬಗ್ಗೆ ಎಷ್ಟೊಂದು ಮಿತ್ಗಳಿದೆ ಆಯ್ತಾ. Gym ಬಿಟ್ರೆ ದಪ್ಪ ಆಗ್ತೀರಾ ಅಂತಂದ್ರೆ ಅದು ಎಷ್ಟು ಸಿಲ್ಲಿ ಅಂದ್ರೆ, ಒಂದು ಎಕ್ಸಾಂಪಲ್ ಕೊಡ್ತೀನಿ ನಾನು ನಿಮ್ಗೆ. ಇವಾಗ ನೀವು ಉಸಿರಾಡ್ತಾ ಇದ್ದೀರಾ ಅಲ್ವಾ, ಬದುಕಿದ್ದೀರಾ ತಾನೆ?
ಹ್ಮ್ ಹೌದು,
ಉಸಿರಾಡೋದ್ ನಿಲ್ಸಿದ್ರೆ ಏನಾಗುತ್ತೆ?
ಸತ್ತೋಗ್ಬಿಡ್ತೀನಿ.
ಎಕ್ಸಾಕ್ಟ್ಲಿ. ಇವಾಗ ಜಿಮ್ಗೆ ಸೇರ್ಕೊಂಡಿರ್ತೀವಿ, ಜಿಮ್ಗೆ ಸೇರ್ಕೊಂಡಿರೋ ಜೋಶಲ್ಲಿ ನಾವ್ ಏನ್ ಮಾಡ್ತೀವಿ, ಕನ್ಸಿಸ್ಟೆಂಟ್ ಆಗಿ ಊಟ ತಿಂಡಿಯಲ್ಲೂ ನಾವು ನೀಟಾಗಿ ಒಂದು ರುಟೀನ್ ಫಾಲೋ ಮಾಡ್ತಿರ್ತೀವಿ. ಬಟ್ Gym ಬಿಟ್ಟಾಗ ಏನಾಗುತ್ತೆ, ಆಯ್ ವರ್ಕೌಟ್ ಮಾಡ್ತಿಲ್ವಂತ ತಿನ್ ತಿನ್ನೋದೇನ್ ಮಗ ಬಾ ತಿನ್ನೋಣ ಅಂತ. ಸೊ ಆ ಒಂದು ಆಟಿಟ್ಯೂಡ್ ಇಟ್ಕೊಂಡಾಗ ಏನಾಗುತ್ತೆ, ನಾವ್ ಈ ಕಡೆ ಏಯ್ಟಿ ಪರ್ಸೆಂಟ್ ಏನ್ ನಾವು ಬಾಡಿಗೆ ಹಾಕ್ತಾ ಇದೀವಿ ಅದು ಕೂಡ ಜಂಕೆ, ಜೊತೆಗೆ ಸೆಡೆಂಟ್ರಿ ಲೈಫ್ ಸ್ಟೈಲ್ ಅಂದ್ರೆ ಲೇಸಿ ಲೈಫ್ ಸ್ಟೈಲ್ನ, ಅಂದ್ರೆ ಆಕ್ಟಿವಿಟಿ ಮಾಡ್ತಿರಲ್ಲ, ಜಿಮ್ಗೆ ಹೋಗ್ತಿರಲ್ಲ. ಸೊ ಎರಡೂ ಕ್ಲಬ್ ಆಗಿ ಫ್ಯಾಟ್ ಜಾಸ್ತಿ ಅಕ್ಯುಮುಲೇಟ್ ಆದಾಗ ದಪ್ಪ ಆಗ್ತೀವಿ. ಸೊ ಅದನ್ನ ಇವ್ರು ಏನ್ ಮಾಡ್ತಾರೆ, Gym ಬಿಟ್ರೆ ದಪ್ಪ ಆಗ್ತೀವಿ, Gym ಸೇರ್ಕೊಂಡ್ ಬಿಟ್ರೆ ದಪ್ಪ ಆಗ್ತೀವಿ ಅಂತ. ಇನ್ನೊಂದೇನಂತಂದ್ರೆ ವೆಯ್ಟ್ ಲಾಸ್ ವೆಯ್ಟ್ ಲಾಸ್ ಅಂತ ಮಾಡೋ ಒಂದು ಹುಮ್ಮಸ್ಸಲ್ಲಿ ಎಲ್ರು ಏನ್ ಮಾಡ್ತಾರೆ, ಜಾಸ್ತಿ ಕಾರ್ಡಿಯೋ ಮಾಡಿಸಿ ಕಾರ್ಬ್ಸ್ ನ ಕಮ್ಮಿ ಮಾಡಿಸಿ ಮಸಲ್ ಲಾಸ್ ಮಾಡಿಸ್ತಾರೆ. ಅದನ್ನ ಮಾಡ್ಕೋಬೇಡಿ.
ಹ್ಮ್
ವಾರಕ್ಕೆ ಮೂರ್ ದಿನ ಸ್ಟ್ರೆಂತ್ ಟ್ರೈನಿಂಗ್ ಇಟ್ಕೊಳ್ಳಿ, ಮಸಲ್ನ ಕಾಪಾಡ್ಕೊಳ್ಳಿ. ಎಲ್ಲವನ್ನೂ ಬ್ಯಾಲೆನ್ಸ್ ಮಾಡೋದು ಅಂದ್ರೆ ಸ್ಟ್ರೆಚಿಂಗು, ಯೋಗ, ಸ್ವಿಮ್ಮಿಂಗು, ಮತ್ತೆ ಸ್ಟ್ರೆಂತ್ ಟ್ರೈನಿಂಗು, ಇದೆಲ್ಲದನ್ನು ವಾರದಲ್ಲಿ ಇನ್ಕ್ಲೂಡ್ ಮಾಡೋದ್ರಿಂದ ನಿಮಗೆ ಅದು ಮಿಕ್ಸ್ ಆಫ್ ಎವ್ರಿಥಿಂಗ್ ಬ್ಯಾಲೆನ್ಸ್ ಆಗುತ್ತೆ. ಅದ್ ಬಿಟ್ಬಿಟ್ಟು ಒಂದೇ ಮಾಡಬೇಕು ಅಂತೇನಿಲ್ಲ. ಸ್ಟ್ರೆಂತ್ ಟ್ರೈನಿಂಗ್ ತುಂಬಾನೇ ಇಂಪಾರ್ಟೆಂಟ್. ಎಲ್ಲರೂ ಏನು ಅನ್ಕೋತೀರಾ ಅಂದ್ರೆ ವೆಯ್ಟ್ಸ್ ಎತ್ಬಿಟ್ರೆ ಹುಡುಗರ ತರ ಮಸಲ್ ಬರುತ್ತೆ. ಖಂಡಿತವಾಗ್ಲೂ ಇಲ್ಲ. ನಿಮ್ಗೆ ಆದಂತ ಮಸಲ್ ನಿಮ್ಮ ಒಂದು ಹಾರ್ಮೋನ್ ಮೇಲೆ ಡಿಪೆಂಡ್ ಆಗುತ್ತೆ, ಅಂಡ್ ನಮ್ಗೆ ಆದಂತ ಮಸಲ್ ನಮ್ಮ ಹಾರ್ಮೋನ್ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ,
ಇನ್ನೊಂದು ಹೆಣ್ಮಕ್ಳಿಗೆ ಮಿತ್ತಿರೋದೇನಂದ್ರೆ ಪೀರಿಯಡ್ಸ್ ಇದ್ದಾಗ ವರ್ಕೌಟ್ ಮಾಡ್ಬೋದಾ? ಖಂಡಿತವಾಗ್ಲೂ ವರ್ಕೌಟ್ ಮಾಡ್ಬೋದು. ಇನ್ಫ್ಯಾಕ್ಟ್ ನನ್ನ ಪೀರಿಯಡ್ಸ್ ಇರಬೇಕಾದ್ರೆ ಜಾಸ್ತಿ ವೆಯ್ಟ್ಸ್ ಹೋಗುತ್ತೆ ನನಗೆ. ಯಾಕಂತಂದ್ರೆ ನಾವು ಪೀರಿಯಡ್ಸ್ ಇದ್ದಾಗ ವರ್ಕೌಟ್ ಮಾಡಿದಾಗ ಏನಾಗುತ್ತೆ, ನಮ್ಗೆ ಒಂದು ಸ್ವಲ್ಪ ಸ್ಟ್ರೆಸ್ ರಿಲೀವ್ ಆಗುತ್ತೆ, ಆ ಒಂದು ಡೋಪಮಿನ್ ರಿಲೀಸ್ ಆಗುತ್ತೆ, ಒಂದು ಹ್ಯಾಪಿನೆಸ್ ಹಾರ್ಮೋನ್ ರಿಲೀಸ್ ಆಗುತ್ತೆ. ಆವಾಗ ಸ್ಟ್ರೆಸ್ ರಿಲೀಫ್ ಆಗೋದ್ರಿಂದ ನಮ್ಮ ಪೀರಿಯಡ್ ಕ್ರಾಂಪ್ಸ್ ಏನಿರುತ್ತೆ ಅದು ಸ್ವಲ್ಪ ಕಮ್ಮಿ ಇರುತ್ತೆ. ಸೊ ಹಾಗಾಗಿ ವೇಟ್ಸ್ ಎತ್ತಬೇಕು ಪೀರಿಯಡ್ಸ್ ಇದ್ದಾಗ ಅಂತೇನಿಲ್ಲ. ನಿಮ್ಮ ಕಂಫರ್ಟ್ ಝೋನ್ ಯಾವ್ದಿರುತ್ತೆ, ಈಗ ಫಾರ್ ಎಕ್ಸಾಂಪಲ್ ನಿಮ್ ಜಾಗಿಂಗ್ ನಿಮ್ಗೆ ಕಂಫರ್ಟ್ ಇದೆ, ಸೈಕ್ಲಿಂಗ್ ನಿಮ್ಗೆ ಕಂಫರ್ಟ್ ಇದೆ, ಸ್ಪಿನ್ನಿಂಗ್ ನಿಮ್ಗೆ ಕಂಫರ್ಟ್ ಇದೆ, ಅಥವಾ ಲೈಟ್ ವೇಟ್ಸ್ ಅಲ್ಲಿ ವರ್ಕೌಟ್ ಮಾಡೋದು ಕಂಫರ್ಟ್ ಇದೆ, ಥ್ರೆಡ್ಮಿಲ್ ಮಾಡೋದು ಕಂಫರ್ಟ್ ಇದೆ ಇನ್ಕ್ಲೈನ್ಡ್ ಅಲ್ಲಿ ಅಂತಂದ್ರೆ ನಿಮ್ಮ ಚಾಯ್ಸ್ ಆಫ್ ವರ್ಕೌಟ್ ನ ನಿಮ್ಮ ಕಂಫರ್ಟ್ ಝೋನ್ ಅಲ್ಲಿ ಅದನ್ನ ಮಾಡ್ಬೋದು.
ನಿಮಗೆ ಏನ್ ಕಂಫರ್ಟೇಬಲ್ ಆಗಿರುತ್ತೋ ಅದನ್ನ.
ಅಂಡ್ ಪೀರಿಯಡ್ಸ್ ಇದ್ದಾಗ ಖಂಡಿತವಾಗ್ಲೂ ವರ್ಕೌಟ್ ಮಾಡ್ಬೇಕು.
ಓಕೆ, ಅಂಡ್ ಇನ್ನು ಕೆಲವೊಬ್ರು ಹೇಳ್ತಾರೆ, ಬಿಡು ಗುರು, ಬಾಡಿ ವರ್ಕೌಟ್ ಮಾಡಿದ್ರಿಂದ ಆಗಿಲ್ಲ, ಪೌಡ್ರದ್ದು ಇದು ಅಂತ ಹೇಳ್ತಾರೆ.
ಹ್ಮ್ ಎಕ್ಸಾಕ್ಟ್ಲಿ. ಅಂಡ್ ಎಲ್ಲರೂ ಪ್ರೋಟೀನ್ ಎಲ್ಲ ಹಾ ಓಕೆ ಎಲ್ಲರೂ ಪೌಡ್ರು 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 ಅಂತ ಹೇಳ್ತಾರೆ whey protien.
ಸ್ಟಿರಾಯ್ಡ್ ಅದೇನೇನೋ ಅಂತಾರಲ್ಲ, ಹಾ, ಅದೇನ್ ಪೌಡ್ರು?
ಆಕ್ಚುಲಿ ಪ್ರೋಟೀನ್ ಪೌಡರ್ನ ಪೌಡ್ರು ಅಂತ ಹೇಳ್ತಾರೆ, that is wrong.
ಹಾ ಹಾ,
ಅದೇನ್ ಪಾಂಡ್ಸ್ ಪೌಡರ್ ಅಲ್ಲ, ಅದನ್ನ ಪೌಡರ್ ಅಂತ ಹೇಳೋದಕ್ಕೆ. ಅದು whey protien ಅಂತ ಹೇಳ್ತಾರೆ. ಮಿಲ್ಕ್ ಸಾಲಿಡ್ಸ್ ಅಲ್ಲಿ ಅದು ಪ್ರಿಪೇರ್ ಆಗಿರುತ್ತೆ. ಕೆಲವೊಬ್ಬರಿಗೆ ಸೋಯ್ ಪ್ರೋಟೀನ್ ಅದು ಅಡ್ಜಸ್ಟ್ ಆಗಲ್ಲ, but milk protein is safe. ಯಾಕೆ ಹೇಳಿ, ಇವಾಗ ನೀವು ಹಾಲು ಕುಡಿದಾಗ ಅಥವಾ ಮೊಸರು ತಿಂದಾಗ, ಪನ್ನೀರ್ ತಿಂದಾಗ ನಿಮ್ಗೆ ಏನಾದ್ರು ಎಫೆಕ್ಟ್ ಆಗುತ್ತಾ, ಸೈಡ್ ಎಫೆಕ್ಟ್ಸ್ ಆಗುತ್ತಾ? ಇಲ್ಲ ಅಲ್ವಾ? ಯಾಕೆ ನಾವು ಪ್ರೋಟೀನ್ ಪೌಡರ್ನ ನಮ್ಮ ಡಯಟ್ ಅಲ್ಲಿ ಇನ್ಕ್ಲೂಡ್ ಮಾಡ್ತೀವಿ ಅಂದ್ರೆ, ಇವಾಗ ನಾವು ವರ್ಕೌಟ್ ಮಾಡಿರ್ತೀವಿ, ವರ್ಕೌಟ್ ಮಾಡಿದಾಗ ಮಸಲ್ ಬ್ರೇಕ್ ಆಗಿರುತ್ತೆ, ತಕ್ಷಣ ಅಬ್ಸಾರ್ಬ್ ಆಗುವಂತ ಪ್ರೋಟೀನ್ ಬೇಕು. ಸೊ ತಕ್ಷಣ ಅಬ್ಸಾರ್ಬ್ ಆಗಬೇಕು ಅಂತಂದ್ರೆ ಪ್ರೊಸೆಸ್ಡ್ ಪ್ರೋಟೀನ್ ಬೇಕು. ಸೊ ಅವಾಗ ನಾವು ಒನ್ ಸ್ಕೂಪ್ ಆಫ್ ಪ್ರೋಟೀನ್ ನ ಪ್ರೋಟೀನ್ ಶೇಕ್ನ ನಾವು ಕುಡಿದಾಗ ಇಮಿಡಿಯೇಟ್ ಆಗಿ ಮಸಲ್ ರಿಕವರಿ ಆಗುತ್ತೆ. ಸೊ ಅದು ಬಿಟ್ರೆ ಗುಡ್ ಸೋರ್ಸ್ ಆಫ್ ಪ್ರೋಟೀನ್ ಯಾವುದು ಅಂತ ನಂಗೆ ಕೇಳೋದಾದ್ರೆ ಬೇಗ ಅಬ್ಸಾರ್ಬ್ ಆಗೋದು egg whites.
Egg white.
So protein ಪೌಡರ್ನ ಯಾರು ಪೌಡ್ರು ಅಂತ ಹೇಳ್ಬೇಡಿ.
ಹ್ಮ್,
ಅಂಡ್ ಪ್ರೋಟೀನ್ ಕುಡಿದ್ರೆ ಬಾಡಿ ಬರೋ ಹಾಗಿದ್ರೆ ಅಂಬಾನಿ ಮಗ ಕೂಡ ಸಿಕ್ಸ್ ಪ್ಯಾಕ್ಸ್ ಮಾಡ್ತಿದ್ರು. It's a simple logic. ಯಾಕೆ ಎಲ್ರಿಗೂ ಏನು ಮಾಡೋಕ್ಕಾಗಲ್ಲ? ಪ್ರೋಟೀನ್ ಪೌಡರ್ ಅವ್ರಿಗೆ ತಗೊಳಕ್ ಶಕ್ತಿ ಇಲ್ವಾ? ಖಂಡಿತವಾಗ್ಲೂ ಇದೆ ಅಲ್ವಾ?
ಇದೆಯಪ್ಪ, ತುಂಬಾ ಕ್ವಿಂಟಲ್ ಗಟ್ಟಲೆ ತಗೋಬಹುದು.
ಎಕ್ಸಾಕ್ಟ್ಲಿ ಅಲ್ವಾ? I steroids ಅಂತ ಹೇಳಿದ್ರೆ ಅದನ್ನ ತಗೊಳಕ್ ಶಕ್ತಿ ಇದೆ ಅಲ್ವಾ?
ಅವು
ಏನೇ ತಗೊಂಡ್ ನಾವ್ ಏನೇ ಹಾಕಿದ್ರು ಅದಕ್ಕೆ ಆದಂತ ಒಂದು ರೀತಿ ನೀತಿಗಳಿರುತ್ತೆ. ಇಷ್ಟ ಅವರ್ ವರ್ಕೌಟ್ ಮಾಡ್ಬೇಕು, ಇಷ್ಟ ಅವರ್ ನಿದ್ದೆ ಮಾಡ್ಬೇಕು, ಇಷ್ಟು ಹ್ಯಾಪಿ ಆಗಿರ್ಬೇಕು ನಾವು ಒಳಗಡೆಯಿಂದ. ಇನ್ಫ್ಯಾಕ್ಟ್ ನಾವು ಕಾಂಪಿಟೇಷನ್ ಪ್ರೆಪ್ ಆಗ್ತಿರುವಾಗ ಯಾವುದೋ ಒಂದು ವಿಷಯಕ್ಕೆ ಸ್ಟ್ರೆಸ್ ಆಗಿ ನಾವು ಹತ್ಬಿಟ್ರು ಕೂಡ ಬಾಡಿ ಬ್ಲೋಟ್ ಆಗುತ್ತೆ. So it all matters. ಜನ ಏನ್ ಅನ್ಕೊಂಡಿದ್ದಾರೆ, ಓ ಕಮ್ಮಿ ತಿನ್ಬಿಟ್ರೆ ಜ್ಯೂಸ್ ಕುಡ್ಬಿಟ್ರೆ ಸಣ್ಣ ಆಗ್ತೀವಿ. That is not the concept. ಎಲ್ಲವೂ ಕೂಡ ಬ್ಯಾಲೆನ್ಸ್ ಆಗಿರ್ಬೇಕು. ಅಂಡ್ ಪ್ರೋಟೀನ್ ತುಂಬಾನೇ ಅವಶ್ಯಕತೆ ಇದೆ. ಯಾಕೆ ಅವಾಗಲೇ ನಾನು ಹೇಳಿದೆ, ಎಪ್ಪ ಎಪ್ಪತ್ತು ಕೆ ಜಿ ಇದೀನಿ ನಾನು, ಒಂದೂವರೆ ಗ್ರಾಮ್ ಪ್ರೋಟೀನ್ ಹಾಕ್ಬೇಕು ಒಂದ್ ಕೆ ಜಿ ಬಾಡಿ ವೆಯ್ಟ್ಗೆ ಅಂದ್ರೆ ತೊಂಬತ್ತು ಗ್ರಾಮು. ಸೊ ತೊಂಬತ್ತು ಗ್ರಾಮು ನನಗೆ ಬೇರೆ ಬೇರೆ ಫುಡ್ಡಲ್ಲಿ ಅಡ್ಜಸ್ಟ್ ಮಾಡ್ತೀನಿ, ಇನ್ನು ಮೂವತ್ತು ಗ್ರಾಮ್ ನನಗೆಲ್ಲೋ ಅಡ್ಜಸ್ಟ್ ಮಾಡೋಕ್ಕಾಗಿಲ್ಲ. ಸೊ ಅದನ್ನ ವರ್ಕೌಟ್ ಆದ್ಮೇಲೆ ಒನ್ ಸ್ಕೂಪ್ ಪ್ರೋಟೀನ್ ರೂಪದಲ್ಲಿ ನಾವು ತಗೋತೀವಿ. ಸೊ ಪ್ರೋಟೀನ್ ಕೆಟ್ಟದಲ್ಲ. ಆಲ್ಮೋಸ್ಟ್ ಟೂ ತೌಸಂಡ್ ಸಿಕ್ಸ್ಟೀನ್ ಇಂದ ನಾನು ಕುಡಿತಾ ಇದ್ದೀನಿ, ನನಗೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಆಗಿಲ್ಲ. ಆದ್ರೆ ಇವಾಗ ಇಷ್ಟೊಂದು ಫೇಕ್ ಪ್ರಾಡಕ್ಟ್ಸ್ ಪ್ರಾಡಕ್ಟ್ ಬಂದಿರೋದ್ರಿಂದ ಎಲ್ಲಿ ಜಿನ್ಯೂನ್ ಐಟಮ್ ಸಿಗುತ್ತೆ ನೀವು ಅಲ್ಲಿ ತಗೋಬೇಕಾಗುತ್ತೆ. ಸೊ ಪ್ರೋಟೀನ್ ಪೌಡರ್ ಅಂತ ಹೇಳೋದು ಫಸ್ಟ್ ಬಿಡಿ, ಸಿಟ್ಟು ಬರುತ್ತೆ ಆಕ್ಚುಲಿ ಪೌಡರ್ ಅಂತ ಹೇಳಿದ್ರೆ. ಸೊ ಅವಾಗಲೇ ನಾನು ಹೇಳ್ದಂಗೆ ಇವಾಗ ನಿನ್ ನಿನ್ಗೆ ಫಾರ್ ಎಕ್ಸಾಂಪಲ್ ನಿನ್ ಬಾಡಿ ವೆಯ್ಟ್ಗೆ ನೂರ ಇಪ್ಪತ್ತು ಗ್ರಾಮ್ ಪ್ರೋಟೀನ್ ಹಾಕ್ಬೇಕು. ಸೊ ನೀನು Chicken day to day nuts ಮತ್ತೆ ಮೊಟ್ಟೆಲೆಲ್ಲ ಒಂದ್ ಸ್ವಲ್ಪ ಪ್ರೋಟೀನ್ ಬಂದಿರುತ್ತೆ.
ನೂರ ಇಪ್ಪತ್ತು. ಹ್ಮ್.
ಸೊ ಒಂದು ಸ್ಕೂಪ್ ಪ್ರೋಟೀನ್ ಅಲ್ಲಿ ನೀನು ಆ ಪ್ರೋಟೀನ್ ಮ್ಯಾಚ್ ಮಾಡ್ತೀಯ. ಪ್ರೋಟೀನ್ ಯಾವತ್ತು ಸಪ್ಲಿಮೆಂಟ್ ಆಗಿ ತಗೋಬೇಕು ಹೊರತು ಬೆಳಗ್ಗೆ ಸಂಜೆ ಮಧ್ಯಾಹ್ನ ಅದನ್ನೇ ಕುಡಿಬೇಕಂತ ಏನು ರೂಲ್ಸ್ ಇಲ್ಲ.
ಇಲ್ಲ, Coffee ತರ.
It is a supplement. Exact it is a supplement.
ಹಾ,
ಈ ನೈಂಟಿ ಗ್ರಾಮ್ಸ್ ನಮ್ ದೇಹಕ್ಕೆ ಪ್ರೋಟೀನ್ ಹಾಕ್ಬೇಕು ಅಂತಂದಾಗ ಅದು ಒಂದು ಪಾರ್ಟ್ ನಮ್ಗೆ ಸೇರ್ಕೊಳ್ಳುತ್ತೆ. ಬಟ್ ಮಿಕ್ಕಿದ್ದೆಲ್ಲ ನೀವು ತರಕಾರಿಗಳಲ್ಲಿ, ಕಾಳುಗಳಲ್ಲಿ, ಬೆಣ್ಣೆಯಲ್ಲಿ, ತುಪ್ಪದಲ್ಲಿ ಅಂಡ್ ಚಿಕನ್ ಬ್ರೆಸ್ಟ್ ಅಲ್ಲಿ, ಫಿಶ್ ಅಲ್ಲಿ, ಇದರಲ್ಲೆಲ್ಲ ನೀವು ಪ್ರೋಟೀನ್ ಪ್ರೊವೈಡ್ ಮಾಡ್ಬೋದು.
ಈ ತರ. ಹ್ಮ್.
ಸಿಂಪಲ್, ದೇಹಕ್ಕೆ ಏನ್ ಬೇಕೋ ಅದನ್ನ ಡೈಲಿ ತಿಂದು ನಾಲ್ಗೆಗೆ ಏನ್ ಬೇಕೋ ಅದನ್ನ ಅವಾಗವಾಗ ತಿನ್ನಿ, ಹಬ್ಬ ಹರಿದಿನಗಳಲ್ಲಿ ಅಷ್ಟು.
ಹಬ್ಬ ಹರಿದಿನಗಳಲ್ಲಿ ಮಾತ್ರ ರುಚಿ ರುಚಿಯಾಗಿ ತಿನ್ನಿ, ಅಲ್ಲ ಮಿಕ್ಕಿದ ದಿನನೂ ರುಚಿಯಾಗಿ ಹೆಂಗ್ ಮಾಡ್ಬೋದು ಅಂತ ಅವ್ರು ಇವತ್ತು ಹೇಳ್ಕೊಟ್ಟಿದ್ದಾರೆ.
ಹ್ಮ್.
ಹಿಂಗೆ ತಿನ್ನಿ, ಆರೋಗ್ಯನ ಕಾಪಾಡ್ಕೊಳ್ಳಿ. ಇನ್ನೂ ಯಾರ್ಯಾರು ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಆಗಿಲ್ವೋ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ. ಹಾಗೆ ಇವ್ರು ನಿಮ್ಗೆ ಕೊಟ್ಟಿರೋ ಇನ್ಫಾರ್ಮೇಶನ್ ನಿಮ್ಗೆ ಎಷ್ಟು ಸಂತೋಷ ಅನ್ನಿಸ್ತು, ನಿಮ್ಗೆ ಎಷ್ಟು ಹೆಲ್ಪ್ ಆಯ್ತು ಅನ್ನೋದನ್ನ ದಯವಿಟ್ಟು ನಮ್ಮ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ರಿಗೂ ಟಾಟಾ ಬಾಯ್, ನಮಸ್ತೆ.
Raghu's Kitchen YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇವರ ವಿಡಿಯೋಸ್ ಅಲ್ಲಿ, ಇವರ ಒಂದು ಚಾನಲ್ನಲ್ಲಿ ಬರುವಂಥ ವಿಡಿಯೋಸ್ ನಿಮ್ಗೆ ಇಷ್ಟ ಆದಲ್ಲಿ ಅದನ್ನ ಇನ್ನೊಬ್ಬರಿಗೆ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಆಬ್ವಿಯಸ್ಲಿ ಅದು ಕಂಟೆಂಟ್ಫುಲ್ ಅಂಡ್ ಇನ್ಫಾರ್ಮೇಟಿವ್ ಆಗಿರುತ್ತೆ. ಹಾಗೆ ರೈಟ್ಸಲ್ಲಿ ಇರೋ ರೈಟ್ ಸೈಡಲ್ಲಿ ಇರುವಂಥ ಬೆಲ್ ಬಟನ್ ಕೂಡ ಒತ್ತಿ.
ಅದು ಅದನ್ನ ಮಿಸ್ ಮಾಡ್ಬೇಡಿ.
ಹೌದು.
<laughs>